ಅಧ್ಯಾಯ ಮೈನಸ್ ನಾಲ್ಕು. ಲಕ್ಕೂ ಒಪ್ಪಂದ. ಎಂಬತ್ತೊಂಬತ್ತು. ಕೋಮು ಚುನಾಯಕ ಪದ್ಧತಿಯ ಬದಲು ಸಂಯುಕ್ತ ಚುನಾಯಕ ಪದ್ಧತಿಯನ್ನು ಜಾರಿಗೊಳಿಸುವ ಮತ್ತು ಸ್ಥಾನಗಳ ವಿಂಗಡಣೆಯ ಸಂಬಂಧವಾದ ನನ್ನ ಶಿಫಾರಸುಗಳು ಮಹಮದೀಯ ಸಮುದಾಯದ ಪ್ರಾತಿನಿಧ್ಯದ ಸಂಬಂಧವಾದ ಲಕ್ಷ ಒಪ್ಪಂದದ ಷರತ್ತುಗಳಿಗೆ ವಿರೋಧವಾಗಿವೆ ಎಂಬ ಅರಿವು ನನಗಿದೆ. ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು ರಲ್ಲಿ ರಚಿಸಲಾದ ನಿಯಮಗಳಂತೆ ನಿಗದಿಗೊಳಿಸಲಾದ ಮಹಮದೀಯ ಸಮಾಜದ ಪ್ರಾತಿನಿಧ್ಯವು ಬಹುಭಾಗ ಲಕ್ಕೋ ಒಪ್ಪಂದವೆಂದು ಕರೆಯಲಾದ ಒಪ್ಪಂದದ ಷರತ್ತುಗಳನ್ನೇ ಆಧರಿಸಿದೆ. ಈ ಒಪ್ಪಂದವು ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ಪಕ್ಷಗಳ ನಡುವೆ ಒಂದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಲಕ್ಕೋದಲ್ಲಿ ಮಾಡಿಕೊಳ್ಳಲಾದ ಒಪ್ಪಂದದಲ್ಲಿ ಅಡಕವಾಗಿದೆ. ಮುಸ್ಲಿಂ ಲೀಗ್ ಮಹಮದೀಯರ ಪರವಾಗಿ ಮತ್ತು ಕಾಂಗ್ರೆಸ್ ಹಿಂದೂಗಳ ಪರವಾಗಿ ಈ ಒಪ್ಪಂದ ಮಾಡಿಕೊಂಡಿದ್ದವು. ಇದರ ಪ್ರಕಾರ ಮಹಮದೀಯರಿಗೆ ಕೋಮು ಚುನಾಯಕ ಹಕ್ಕನ್ನು ಮತ್ತು ಪ್ರಾಂತ್ಯ ಹಾಗೂ ಕೇಂದ್ರ ಶಾಸಕಾಂಗದಲ್ಲಿ ಬೇರೆ ಬೇರೆ ಪ್ರಮಾಣದ ಸ್ಥಾನಗಳನ್ನು ಕೊಡಮಾಡಲಾಗಿತ್ತು. ಮಹಮದೀಯರ ಪ್ರಾತಿನಿಧ್ಯದ ಬಗ್ಗೆ ನಾನು ಮಂಡಿಸಿರುವ ಅಭಿಪ್ರಾಯಗಳು ಈ ಒಪ್ಪಂದವನ್ನು ಬುಡಮೇಲು ಮಾಡುವಂತಿರುವುದು ನನಗೆ ಗೊತ್ತಿದೆ. ಮತ್ತು ಈ ಒಪ್ಪಂದವನ್ನು ತೊಡೆದುಹಾಕಬೇಕೆಂದು ನಾನು ಏಕೆ ಹೇಳುತ್ತಿರುವೆನೆಂಬುದರ ಕಾರಣಗಳನ್ನು ವಿವರಿಸಲು ನಾನು ಬಾಧ್ಯ ಎಂದು ನನಗನಿಸುತ್ತದೆ. ತೊಂಬತ್ತು. ಲಕ್ಕೋ ಒಪ್ಪಂದದಲ್ಲಿ ಅಳವಡಿಸಲಾಗಿರುವ ವ್ಯವಸ್ಥೆ ಸರಿಯಾದ ವ್ಯವಸ್ಥೆಯಲ್ಲ ಎಂಬುದು ನನ್ನ ಮೊದಲನೆಯ ವಾದ. ಎಲ್ಲಾ ಸ್ಥಳೀಯ ಸರ್ಕಾರಗಳ ಅಭಿಪ್ರಾಯವೂ ಇದೇ ಆಗಿದೆ. ಚುನಾವಣಾ ವ್ಯವಸ್ಥೆಯ ಸಮಿತಿಯ ಶಿಫಾರಸುಗಳ ಮೇಲೆ ಭಾರತ ಸರ್ಕಾರವು ಸೆಕ್ರೆಟರಿ ಆಫ್ ಸ್ಟೇಟ್ರವರಿಗೆ ಕಳುಹಿಸಿದ ಸರ್ಕಾರಿ ಪತ್ರದ ಮೂಲಕ ಮಾಡಿದ ವರದಿಯಲ್ಲಿ ಹೀಗೆ ಹೇಳಲಾಗಿದೆ. ಸ್ಥಳೀಯ ಸರ್ಕಾರಗಳು ಈ ಒಪ್ಪಂದದ ಬಗ್ಗೆ ಒಮ್ಮತ ಹೊಂದಿಲ್ಲ ಎಂಬುದನ್ನು ನಾವು ಗಮನಿಸಿದ್ದೇವೆ. ಮದರಾಸ ಸರ್ಕಾರವು ಒಪ್ಪಂದವನ್ನು ಲೆಕ್ಕಿಸದೆ ಮಹಮದೀಯ ಸಮುದಾಯದ ಪ್ರಾತಿನಿಧ್ಯವನ್ನು ಕುರಿತು ತನ್ನದೇ ಆದ ಸೂಚನೆಗಳನ್ನು ಮಾಡಿದೆ. ಮುಂಬಯಿ ಸರ್ಕಾರವು ಈ ಒಪ್ಪಂದವನ್ನು ಅಳವಡಿಸಿಕೊಳ್ಳುವಾಗ ಜನಸಂಖ್ಯೆಯ ಆಧಾರದ ಮೇಲೆ ನೀಡಬಹುದಾದ ಪ್ರಾತಿನಿಧ್ಯದ ಯೋಜನೆಯ ಚರ್ಚೆಯನ್ನು ತಳ್ಳಿಹಾಕಿಲ್ಲ. ಮಧ್ಯಪ್ರಾಂತ್ಯಗಳ ಮುಖ್ಯ ಆಯುಕ್ತರು, ಚೀಫ್ ಕಮಿಷನರ್, ಮಹಮದೀಯರ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಗೆ ತಮ್ಮ ವಿರೋಧ ವ್ಯಕ್ತಪಡಿಸಿರುವವರಲ್ಲದೆ, ಒಪ್ಪಂದದಲ್ಲಿ ಸೂಚಿಸಲಾಗಿರುವ ಪ್ರಮಾಣವು ಈ ಸಮುದಾಯದ ಬಲ ಮತ್ತು ಸ್ಥಾನಮಾನಕ್ಕೆ ಹೋಲಿಸಿದಾಗ ಸಂಪೂರ್ಣ ಅಸಮ ಪ್ರಮಾಣದ್ದಾಗಿದೆ ಎಂದು ಪರಿಗಣಿಸಿದ್ದಾರೆ. ಅಸ್ಸಾಮದ ಮುಖ್ಯ ಆಯುಕ್ತರು ಈ ಸಮುದಾಯಕ್ಕೆ ತನ್ನ ಸಾಂಖ್ಯಿಕ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಪ್ರಾತಿನಿಧ್ಯ ಕೊಡುವುದು ಮುಸಲ್ಮಾನರ ದೃಷ್ಟಿಯಿಂದಲೂ ಸರಿಯಲ್ಲ ಎಂಬ ಅಭಿಪ್ರಾಯವನ್ನು ಹೊಂದಿದ್ದಾರೆ. ಸ್ಥಳೀಯ ಸರ್ಕಾರದ ಅಭಿಪ್ರಾಯದೊಡನೆ ಭಾರತ ಸರ್ಕಾರ ಲಕ್ಕೋ ಒಪ್ಪಂದ ಯು ಭಿನ್ನಾಭಿಪ್ರಾಯ ಹೊಂದಿರಲಿಲ್ಲ. ಲಕ್ಕೋ ಒಪ್ಪಂದದ ಬಗ್ಗೆ ವಿವಿಧ ಪ್ರಾಂತ್ಯಗಳಲ್ಲಿ ಉಂಟಾದ ಪರಿಣಾಮಗಳನ್ನು ಪರಿಶೀಲಿಸುತ್ತಾ ಭಾರತ ಸರ್ಕಾರ ಹೀಗೆ ಹೇಳಿತು: ಇದರ ಪರಿಣಾಮವಾಗಿ ಬಂಗಾಳದ ಮಹಮದೀಯರು ಮತ್ತು ಪಂಜಾಬದ ಮಹಮದೀಯರು ತಮ್ಮ ಜನಸಂಖ್ಯೆಯ ಆಧಾರದ ಮೇಲೆ ತಮಗೆ ಬರಬೇಕಾಗಿದ್ದದರಲ್ಲಿ ಕ್ರಮವಾಗಿ ನಾಲ್ಕರಲ್ಲಿ ಮೂರು ಮತ್ತು ಹತ್ತರಲ್ಲಿ ಒಂಬತ್ತು ಭಾಗವನ್ನು ಮಾತ್ರ ಪಡೆಯುವಾಗ ಇತರ ಪ್ರಾಂತ್ಯಗಳು ಇದಕ್ಕೂ ಹೆಚ್ಚು ಅನುಕೂಲಕರ ಪ್ರಾತಿನಿಧ್ಯ ಪಡೆಯುತ್ತಾರೆ. ಈ ಪರಿಣಾಮವು ವಿವಿಧ ಪ್ರಾಂತ್ಯಗಳ ಮಹಮದೀಯರ ನಡುವೆಯಾಗಲಿ ಅಥವಾ ಮಹಮದೀಯರು ಮತ್ತು ಇತರ ಸಮುದಾಯದ ನಡುವೆ ಹಾರ್ದಿಕ ಸಂಬಂಧದ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದು ನಾವು ಭಾವಿಸಲಾರೆವು. ಸರ್ ವಿಲಿಯಂ ವಿನ್ಸೆಂಟ್ ರವರು ತಮ್ಮ ಭಿನ್ನಾಭಿಪ್ರಾಯದ ಒಕ್ಕಣಿಕೆಯಲ್ಲಿ ಎಲ್ಲಿಯ ತನಕ ಹೋದರೆಂದರೆ, ಮಹಮದೀಯರಿಗೆ ನಾವು ಕೊಟ್ಟಿರುವ ವಚನವನ್ನು ಪೂರೈಸಲು ಲಕ್ಕೋ ವ್ಯವಸ್ಥೆಯ ವಿವರಗಳನ್ನು ಲೆಕ್ಕಿಸದೆ ಯಾವುದು ಸರಿಯಾದ ಮಾರ್ಗವೆಂದು ನಾವು ಪರಿಗಣಿಸುತ್ತೇವೆಯೋ ಅಂತಹ ಮಾರ್ಗವನ್ನೇ ಅನುಸರಿಸಬೇಕೆಂಬುದು ನನ್ನ ಅಭಿಪ್ರಾಯ ಎಂದು ಹೇಳಿರುತ್ತಾರೆ. ತೊಂಬತ್ತೊಂದು. ವಿವಿಧ ಪ್ರಾಂತ್ಯಗಳಲ್ಲಿ ಮಹಮದೀಯರನ್ನು ಅಸಮ ರೀತಿಯಲ್ಲಿ ಪರಿಗಣಿಸಿ, ಕೆಲವು ಪ್ರಾಂತ್ಯಗಳಲ್ಲಿ ಉದಾರವಾಗಿ ಮತ್ತು ಕೆಲವು ಪ್ರಾಂತ್ಯಗಳಲ್ಲಿ ನಿಕೃಷ್ಟವಾಗಿ ಕೊಡಮಾಡಿರುವುದಷ್ಟೇ ಲಕ್ಕೋ ಒಪ್ಪಂದದ ದೋಷವಲ್ಲ. ತುಲನಾತ್ಮಕವಾಗಿ ಹೇಳುವುದಾದರೆ ಇದು ಸಣ್ಣ ವಿಷಯ. ಲಕ್ಷ್ಮೀ ಒಪ್ಪಂದದ ಪ್ರಮುಖ ದೋಷವೆಂದರೆ ಅದು ಮಹಮದೀಯರಿಗೆ ಸ್ಥಳಗಳನ್ನು ನಿಗದಿಪಡಿಸುವಾಗ ಇತರ ಹಿತಾಸಕ್ತಿಗಳ ಮೇಲೆ ಅದರ ಪರಿಣಾಮವನ್ನು ಗಣನೆಗೆ ತೆಗೆದುಕೊಳ್ಳದಿರುವುದು. ಭಾರತ ಸರ್ಕಾರವು ತೋರಿಸಿ ಕೊಟ್ಟಂತೆ ಲಕ್ಕೋ ಒಪ್ಪಂದದ ಕರ್ತೃಗಳು ಮಹಮದೀಯರಿಗೆ ಕೊಡಮಾಡುವ ಯಾವುದೇ ಸೌಲಭ್ಯವನ್ನು ಬೇರೆಯವರ ಹಿತಾಸಕ್ತಿಗಳಿಂದ ಕಸಿದುಕೊಂಡು ಕೊಡಲಾಗಿದೆ ಎಂಬುದನ್ನು ತಿಳಿದುಕೊಳ್ಳುವಲ್ಲಿ ವಿಫಲರಾದರು. ಸರ್ ವಿಲಿಯಂ ವಿನ್ನಂಟರು ಕೂಡ ಇದನ್ನು ಹೇಳುವುದರಲ್ಲಿ ಬಹು ಎಚ್ಚರಿಕೆ ವಹಿಸಿದ್ದರು. ಅವರು ತಮ್ಮ ಭಿನ್ನಾಭಿಪ್ರಾಯದ ಟಿಪ್ಪಣಿಯಲ್ಲಿ ಇದನ್ನು ಸಹ ಹೇಳಿದ್ದಾರೆ. ಈ ಒಪ್ಪಂದವು ಈಗಿನ ಕಾಲದಲ್ಲಿ ಟೀಕೆಗಿಂತ ಹೆಚ್ಚು ಮನ್ನಣೆಯನ್ನೇ ಪಡೆಯಲಿದೆ. ಆದರೆ ನಂತರದಲ್ಲಿ ಮತಗಳು ಮತ್ತು ಪ್ರಾತಿನಿಧ್ಯದ ಮಹತ್ವದ ಅರಿವಾದಾಗ ಇದರಿಂದ ಹೆಚ್ಚು ತೊಂದರೆಗೀಡಾಗುವವರು ಭಾರತ ಸರ್ಕಾರವು ಇಂತಹ ಅನ್ಯಾಯದ ಒಪ್ಪಂದವನ್ನು ಮಾನ್ಯ ಮಾಡಿದುದು ತಪ್ಪು ಎಂದು ದೂರಬಹುದು.
ಈ ಭವಿಷ್ಯವಾಣಿ ಎಷ್ಟರಮಟ್ಟಿಗೆ ನಿಜವಾಗಿದೆ ಎಂಬುದು ಗಮನಾರ್ಹವಾಗಿದೆ. ಮತ್ತು ಲಕ್ಕೋ ಒಪ್ಪಂದದ ಪರಿಣಾಮದ ಬಗ್ಗೆ ಉಂಟಾಗಿರುವ ಸಾರ್ವತ್ರಿಕ ಅಸಮಾಧಾನವು ಲಕ್ಕೋ ವ್ಯವಸ್ಥೆಯಲ್ಲಿ ಅಳವಡಿಸಲಾಗಿರುವ ಅಂಶಗಳು ಎಷ್ಟು ದೋಷಪೂರಿತವಾಗಿವೆ ಎಂಬುದನ್ನು ತೋರಿಸಲು ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣ ಬೇಕಿಲ್ಲ. ಇಂತಹ ಅನ್ಯಾಯದಿಂದ ಕೂಡಿದ ಒಪ್ಪಂದದಲ್ಲಿ ಅನ್ಯಾಯವನ್ನು ಸರಿಪಡಿಸಲು ಒತ್ತಾಯಿಸುವುದರಲ್ಲಿ ಯಾವತದ್ದೂ ಇಲ್ಲ. ಆದರೆ ಇಂತಹ ಒತ್ತಾಯಕ್ಕೆ ಮಹಮ್ಮದೀಯ ಸಮುದಾಯದಿಂದ ವಿರೋಧ ಬರುವುದು ಶತಸಿದ್ಧ. ಮಿತಿ ಮೀರಿದ ಪ್ರಮಾಣದಲ್ಲಿ ಪ್ರಾತಿನಿಧ್ಯ ಪಡೆದುಕೊಂಡಿರುವಾಗ ಅವರು ನಿಜವಾಗಿಯೂ ತಮ್ಮ ಹಿಂದಿನ ಹಕ್ಕುಗಳು ಮತ್ತು ಪೂರ್ವ ನಿದರ್ಶನಗಳ ಆಧಾರದ ಮೇಲೆ ತಮ್ಮ ನಿಲುವನ್ನು ತೆಗೆದುಕೊಳ್ಳುವರು. ಆದರೆ ಥಾಮಸ್ ಪೇರ್ ಹೇಳಿರುವಂತೆ, ಯಾರು ತಮ್ಮ ಹಕ್ಕುಗಳಿಗಾಗಿ ಪ್ರಾಚೀನತೆಯಿಂದ ಪಡೆದ ಪೂರ್ವ ನಿದರ್ಶನಗಳ ಆಧಾರದ ಮೇಲೆ ತರ್ಕ ಮಾಡುವರೋ ಅಂಥವರು. ಒಂಬೈನೂರ ಐವತ್ತು ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಭಾಷಣಗಳು, ಸಂಪುಟ ಮೈನಸ್ ಎರಡು. ಯಾವ ಹಿತಾಸಕ್ತಿಗಳು ಅಸ್ತಿತ್ವದಲ್ಲಿರದ ಆರಂಭ ಕಾಲದ ಪರಿಸ್ಥಿತಿಯ ಬಗ್ಗೆ ಯೋಚಿಸದೇ ಇರುವುದು ಅವರು ಮಾಡುತ್ತಿರುವ ತಪ್ಪು. ಇದು ನಿಜವಿರಲಿಕ್ಕೇ ಬೇಕು, ಏಕೆಂದರೆ ಸಮಸ್ತ ರಾಜಕೀಯ ಮತ್ತು ಸಾಮಾಜಿಕ ಬೆಳವಣಿಗೆಯಲ್ಲಿ ತಪ್ಪಿಗೆ ಯಾವುದೇ ಶಾಸನಬದ್ಧ ಪರಂಪರೆ ಇರುವುದು ಸಾಧ್ಯವಿಲ್ಲ. ಇದನ್ನು ಅರಿತರೆ ಅವರು ತಮ್ಮ ಹಕ್ಕುಗಳು ಎಂದೆಂದಿಗೂ ಬದಲಾಯಿಸಲಾಗದುದು ಎನ್ನುವುದನ್ನು ತೊರೆದು, ಅವುಗಳು ತಮಗೆ ಲಭ್ಯವಾಗಿದ್ದುದು ಕೇವಲ ಆಕಸ್ಮಿಕ ಎಂಬುದನ್ನು ಮತ್ತು ಕಾಲಕ್ಕೆ ಸರಿಯಾಗಿ ಹೊಂದಿಕೊಳ್ಳುವುದನ್ನು ಅರಿಯುತ್ತಾರೆ. ಮತ್ತು ಅಂತಹ ಬೆಳವಣಿಗೆಯಲ್ಲಿ ಯಾವುದು ತಪ್ಪಾಗಿ ನಿರ್ಣಯಿಸಲಾಗಿರುವುದೋ ಅದು ಸಾರ್ವಕಾಲಿಕವಾಗಿ ಒಪ್ಪುವ ನಿರ್ಣಯವೆನಿಸಿಕೊಳ್ಳಲಾರದು ಎಂಬ ಸೂತ್ರದ ಆಧಾರವನ್ನವಲಂಬಿಸಿದೆ. ಒಪ್ಪಂದವನ್ನು ಪರಿಷ್ಕರಿಸಬೇಕಾಗಿ ಬಂದಿರುವಂತಹುವುಗಳಲ್ಲಿ ಲೆಕ್ಟೋ ಒಪ್ಪಂದವೊಂದೇ ನಿದರ್ಶನವಲ್ಲ. ಐರ್ಲೆಂಡ್ ಮತ್ತು ಇಂಗ್ಲೆಂಡ್ಗಳ ನಡುವೆ ಆಗಿದ್ದ ಒಕ್ಕೂಟದ ಕಾಯ್ದೆಯು ಇದೇ ರೀತಿಯ ಒಪ್ಪಂದವಾಗಿತ್ತು. ಅದು ನಿಜವಾಗಿಯೂ ಲಕ್ಕೋ ಒಪ್ಪಂದಕ್ಕಿಂತ ಹೆಚ್ಚಿನ ಕಠಿಣ ನಿಯಮಗಳಿಗೆ ಒಳಗಾಗಿತ್ತು. ವಾಸ್ತವಿಕವಾಗಿ ಅದು ಸಂಸತ್ತಿನಲ್ಲಿ ಐರ್ಲೆಂಡ್ಗೆ ನೂರು ಸ್ಥಾನಗಳನ್ನು ನೀಡುವ ಭರವಸೆಯ ಸ್ವರೂಪದ್ದಾಗಿತ್ತು. ಹೀಗಿದ್ದಾಗ್ಯೂ ಒಂದು ಸಾವಿರದ ಒಂಬೈನೂರ ಐದರಲ್ಲಿ ಮಿಸ್ಟರ್ ಬ್ಯಾಲ್ಫರ್ ಅವರ ಸರ್ಕಾರವು ಐರ್ಲೆ ಸೊನ್ನೆ ಡಿಗೆ ನೀಡಲಾಗಿದ್ದ ಸ್ಥಾನಗಳಲ್ಲಿ ಮೂವತ್ತು ಸ್ಥಾನಗಳನ್ನು ಕಡಿಮೆ ಮಾಡುವಂತಹ ಮಸೂದೆಯನ್ನು ಮಂಡಿಸುವುದಕ್ಕೆ ಹಿಂಜರಿಯಲಿಲ್ಲ. ಮಿಸ್ಟರ್ ಬ್ಯಾಲ್ಫರ್ ಅವರ ಸರ್ಕಾರ ನೀಡಿದ ರಾಜೀನಾಮೆಯಿಂದಾಗಿ ಈ ಮಸೂದೆ ಕಾನೂನಾಗದೆ ಹೋದುದು ಬೇರೆ ವಿಷಯ. ಆದರೆ ಈ ನಿರ್ಣಯವು ಎರಡು ಪಕ್ಷಗಳ ನಡುವೆ ಆದ ಒಪ್ಪಂದದ ಆಧಾರ ಹೊಂದಿದೆ ಎಂಬ ಕಾರಣಕ್ಕಾಗಿಯೇ ಪ್ರಾತಿನಿಧ್ಯದ ಸಂಬಂಧವಾಗಿ ಮಾಡಿಕೊಳ್ಳಲಾಗಿದ್ದ ಐರಿಷ್ ಒಪ್ಪಂದವನ್ನು ಪರಿಷ್ಕರಿಸುವುದು ಸಾಧ್ಯವಿಲ್ಲ ಎಂಬ ಅಂಶವನ್ನು ಅಲ್ಲಗಳೆಯಲಾಯಿತು. ಯಾವುದೇ ಪರಿಷ್ಕಾರವನ್ನು ಐರ್ಲೆಂಡಿನ ಸಮ್ಮತಿಯಿಂದಲೇ ಮಾಡಬಹುದಾಗಿದೆ ಎಂಬ ಅಂಶವನ್ನು ಮಿಸ್ ಬ್ಯಾಲ್ಫರ್ ಅವರು ಒಪ್ಪಲಿಲ್ಲ. ನಿಜವಾಗಿಯೂ ಐರ್ಲೆಂಡಿನ ವಿರೋಧವನ್ನು ಲೆಕ್ಕಿಸದೆ ಅವರು ಸ್ಥಾನಗಳ ಮರುವಿತರಣೆಯ ಯೋಜನೆಯನ್ನು ಆರಂಭಿಸಿದ್ದರು. ಆದರೆ ಇಂತಹ ಮತ್ತೊಂದು ಪೂರ್ವ ನಿದರ್ಶನ ನಮ್ಮ ಸಮೀಪದಲ್ಲಿಯೇ ಇರುವಾಗ ಅದನ್ನು ಹುಡುಕಿಕೊಂಡು ಇಷ್ಟು ದೂರ ಹೋಗುವ ಅವಶ್ಯಕತೆಯಿಲ್ಲ. ಸಿಂಹಳ ಸಿಲೋನ ದ ಸಂವಿಧಾನವೂ ಕೂಡ ಕೋಮುವಾರು ಪ್ರಾತಿನಿಧ್ಯ ಮತ್ತು ಸ್ಥಾನಗಳ ವಿತರಣೆಯನ್ನು ಕೋಮು ಆಧಾರದ ಮೇಲೆ ಮಾಡುವುದಕ್ಕಾಗಿ ವಿವಿಧ ಸಂಘಟನೆಗಳ ನಡುವೆ ಮಾಡಿಕೊಳ್ಳಲಾದ ಒಡಂಬಡಿಕೆಗಳು ಮತ್ತು ಒಪ್ಪಂದಗಳಿಗೆ ಮನ್ನಣೆ ನೀಡಿತ್ತು. ಆದರೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಸಿಂಹಳ ಆಯೋಗವು ಯಾವುದೇ ಸಂದರ್ಭದಲ್ಲಿ ಪ್ರಾತಿನಿಧ್ಯದ ಇಡೀ ಸಮಸ್ಯೆಯನ್ನು ಹೊಸದಾಗಿ ಪರಿಶೀಲಿಸುವಾಗ ವಿವಿಧ ಜನಾಂಗಗಳ ಅಥವಾ ಸಮೂಹಗಳ ನಡುವೆ ಮಾಡಿಕೊಳ್ಳಲಾದ ಖಾಸಗಿ ವ್ಯವಸ್ಥೆಗಳು ಗಮನಾರ್ಹವಾಗಿದ್ದಾಗ್ಯೂ ಸಿಂಹಳದ ಇಡೀ ಜನತೆಯ ಹಿತಾಸಕ್ತಿಯ ಮೇಲೆ ಆದ್ಯತೆ ಪಡೆಯಲಾರವ ಎಂದು ಖಚಿತ ಅಭಿಪ್ರಾಯವನ್ನು ತಿಳಿಸಿತು. ಆದ್ದರಿಂದ ಅದು ಸಿಂಹಳದಲ್ಲಿ ಪ್ರಾತಿನಿಧ್ಯದ ಇಡೀ ಯೋಜನೆಯನ್ನು ಗುರುತಿಸಲಾರದಷ್ಟು ಪ್ರಮಾಣದಲ್ಲಿ ಮಾರ್ಪಡಿಸಲು ಹಿಂಜರಿಯಲಿಲ್ಲ. ತೊಂಬತ್ತೆರಡು ಲಕ್ಕೋ ಒಪ್ಪಂದಕ್ಕೆ ಬೆಲೆ ಇಲ್ಲ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಏಕೆಂದರೆ ಭಾರತ ಸರ್ಕಾರದ ಮಾತುಗಳಲ್ಲಿಯೇ ಹೇಳುವುದಾದರೆ ಅದು ರಾಜಕೀಯ ಸಂಧಾನದ ಪ್ರತಿಫಲವಾಗಿದೆಯೇ ಹೊರತು ಸಾವಧಾನಯುತ ಆಲೋಚನೆಯ ಫಲವಾಗಿಲ್ಲ. ಇದು ಅಲ್ಲದೆ ಸಂಬಂಧಪಟ್ಟ ಸಮುದಾಯಗಳ ಪರವಾಗಿ ಒಪ್ಪಂದ ಮಾಡಿಕೊಳ್ಳುವ ಈ ಸಂಘಟನೆಗಳು ವಾಸ್ತವವಾಗಿ ಆರ್ಯ ಲಕ್ಕೋ ಒಪ್ಪಂದ ಸಮುದಾಯಗಳ ಪ್ರಾತಿನಿಧಿಕ ಸಂಸ್ಥೆಗಳಾಗಿರಲಿಲ್ಲ. ಅಖಿಲ ಭಾರತ ಮುಸ್ಲಿಂ ಲೀಗ್ ಎಲ್ಲ ಮಹಮ್ಮದೀಯರ ಪರವಾಗಿ ಮಾತನಾಡುವ ಅರ್ಹತೆ ಪಡೆದಿರಲಿಲ್ಲ. ಭಾರತ ಸರ್ಕಾರದ ಅಭಿಪ್ರಾಯವೂ ಇದೇ ಆಗಿತ್ತು ಎಂಬುದನ್ನು ಅದು ಸೌತ್ ಬರೋ ಸಮಿತಿಯ ವರದಿಯ ಮೇಲಿನ ತನ್ನ ಅಧಿಕೃತ ಟಿಪ್ಪಣಿಯಲ್ಲಿ ಸಾಕಷ್ಟು ಸ್ಪಷ್ಟಪಡಿಸಿದೆ. ಕಾಂಗ್ರೆಸ್ನ ಬಗ್ಗೆ ಹೇಳುವುದಾದರೆ ಅದು ಬ್ರಾಹ್ಮಣೇತರರು ಮತ್ತು ನಿಮ್ಮ ವರ್ಗಗಳ ವಿಶಾಲ ಜನಸಮುದಾಯವನ್ನು ಪ್ರತಿನಿಧಿಸುವುದಿಲ್ಲ. ಜನತೆಯ ಪ್ರಾತಿನಿಧಿಕ ಸಂಘಟನೆಗಳಾಗದ ಇವು ಮಾಡಿಕೊಂಡ ಒಪ್ಪಂದಕ್ಕೆ ಆ ಸಂಘಟನೆಗಳು ಮಾತ್ರ ಬಾಧ್ಯವಾಗಬೇಕೇ ಹೊರತು ಈ ಒಪ್ಪಂದವು ಇಡೀ ಜನತೆಗೆ ಅನ್ವಯವಾಗಬಾರದು.
ಈ ಒಪ್ಪಂದವನ್ನು ಎರಡು ಸಾರ್ವಭೌಮ ಅಧಿಕಾರವನ್ನುಳ್ಳ ದೇಶಗಳ ನಡುವಿನ ಒಪ್ಪಂದವೆಂದು ಪರಿಗಣಿಸಿದರೆ ಅದರಿಂದ ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ಗಳಿಗೆ ನಿಜವಾಗಿ ಇಲ್ಲದ ಅಧಿಕಾರದ ಅರ್ಹತೆಯನ್ನು ಕೊಟ್ಟಂತಾಗುತ್ತದೆ. ಈ ಒಪ್ಪಂದದ ಬಾಧ್ಯತೆಯನ್ನು ಪರಿಶೀಲಿಸುವ ಅವಶ್ಯಕತೆ ಮುಂಬಯಿ ಸರ್ಕಾರವು ಇದರ ಬಗ್ಗೆ ತಳೆದ ಧೋರಣೆಯಿಂದ ಉದ್ಭವವಾಗಿದೆ. ಅದರ ಅಭಿಪ್ರಾಯದಲ್ಲಿ ಪ್ರತ್ಯೇಕ ಚುನಾಯಕ ವ್ಯವಸ್ಥೆಯನ್ನು ರದ್ದುಪಡಿಸುವ ದಿಶೆಯಲ್ಲಿ ತೆಗೆದುಕೊಳ್ಳಲಾಗುವ ಯಾವುದೇ ಉಪಕ್ರಮ ಎರಡು ಕೋಮುಗಳ ನಡುವೆ ಒಪ್ಪಿಗೆಯ ಆಧಾರ ಹೊಂದಿರಬೇಕು. ಈ ಪ್ರಶ್ನೆಯು ಅಖಿಲ ಭಾರತ ಪ್ರಶ್ನೆಯಾಗಿದ್ದು ಇದನ್ನು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿ ಮಾಡಲು ಬರುವುದಿಲ್ಲ. ಮುಂಬಯಿ ಸರ್ಕಾರವು ತಾನು ಒಂದು ಸಾವಿರದ ಒಂಬೈನೂರ ಹದಿನಾರರಲ್ಲಿ ವ್ಯಕ್ತಪಡಿಸಿದ ಅಭಿಪ್ರಾಯವನ್ನೇ ಈಗಲೂ ಹೊಂದಿದೆ. ಅದೇನೆಂದರೆ ಕೋಮುವಾರು ಚುನಾಯಕ ವ್ಯವಸ್ಥೆಗೆ ಅದರ ಸಮ್ಮತಿ ಇರುವುದಿಲ್ಲ ಮತ್ತು ಲಕ್ಕೋ ಒಪ್ಪಂದದ ಸಂಬಂಧದಲ್ಲಿರುವಂತೆ ಎರಡು ಪಕ್ಷಗಳ ಸಮ್ಮತಿ ಪಡೆದು ಕೋಮುವಾರು ಚುನಾಯಕ ವ್ಯವಸ್ಥೆಯನ್ನು ರದ್ದುಪಡಿಸುವುದು ಅಪೇಕ್ಷಣೀಯ. ನನ್ನ ದೃಷ್ಟಿಯಲ್ಲಿ ಈ ಅಭಿಪ್ರಾಯ ಎಷ್ಟು ಅಪಾಯಕಾರಿಯಾಗಿದೆಯೋ ಅಷ್ಟೇ ಬೇಜವಾಬ್ದಾರಿಯವಾಗಿದೆ. ಅದು ಏಕೆ ಬೇಜವಾಬ್ದಾರಿಯದಾಗಿದೆ ಎಂದರೆ ಇದರಿಂದ ಇಂತಹ ಪ್ರಶ್ನೆಯಲ್ಲಿ ಸಂಸತ್ತಿಗಿರುವ ತೀರ್ಮಾನದ ಹಕ್ಕನ್ನು ಅದು ಬಿಟ್ಟುಕೊಟ್ಟಂತಾಗುತ್ತದೆ. ಭಾರತ ಸರ್ಕಾರವು ಈ ಒಪ್ಪಂದವನ್ನು ಕಡೆಗಣಿಸುವುದೇ ವಿಹಿತವೆಂದು ಭಾವಿಸಿದೆ. ಏಕೆಂದರೆ ಅದರ ಅಭಿಪ್ರಾಯದಲ್ಲಿ ಲಕ್ಕೋ ಒಪ್ಪಂದವು ಅತ್ಯಂತ ವಿವಾದಾತ್ಮಕ ವಿಷಯವನ್ನು ಕುರಿತು ಎರಡು ಕೋಮುಗಳು ಮಾಡಿದ ನಿಷ್ಕಪಟ ಪ್ರಯತ್ನವಾಗಿದೆ ಮತ್ತು ಇದು ಒಂದು ದೊಡ್ಡ ಕೋಮಿನವರು ಒಮ್ಮತ ಮತ್ತು ಏಕೀಕೃತ ರಾಜಕೀಯ ಮುನ್ನಡೆಗಾಗಿ ತಮ್ಮ ಸದ್ಯದ ಹಿತಾಸಕ್ತಿಗಳನ್ನು ತ್ಯಜಿಸುವ ಹೆಜ್ಜೆಯಾಗಿದೆ ಎಂಬುದು ನಿಜ. ಇದರಿಂದ ಭಾರತ ಸರ್ಕಾರವಾಗಲಿ ಅಥವಾ ಇನ್ನಾವುದೇ ಪ್ರಾಧಿಕಾರವಾಗಲಿ ಮಹಮ್ಮದೀಯರ ಪ್ರಾತಿನಿಧ್ಯದ ಪ್ರಶ್ನೆಯಲ್ಲಿ ಕಾಂಗ್ರೆಸ್ ಮತ್ತು ಲೀಗ್ ಪರಸ್ಪರ ಸಂಧಾನದ ಮೂಲಕ ಮಾಡಿಕೊಳ್ಳಲಾದ ನಿರ್ಣಯವನ್ನು ಒಪ್ಪಿಕೊಳ್ಳುತ್ತವೆ ಎಂದು ಹೇಳಿದಂತಾಗುವುದಿಲ್ಲ. ನಿಜವಾಗಿಯೂ ಸರ್ ವಿಲಿಯಂ ವಿನ್ಸೆಂಟ್ ಅವರು ಈ ವಿಷಯದಲ್ಲಿ ಭಾರತ ಸರ್ಕಾರವು ಸಂಸತ್ತಿಗೆ ತಾನು ಹೊಂದಿರುವ ತನ್ನ ಜವಾಬ್ದಾರಿಯನ್ನು ಇತರರಿಗೆ ಹಸ್ತಾಂತರಿಸಲು ಬರುವುದಿಲ್ಲ ಎಂದು ಹೇಳುವಾಗ ಬಹಳ ಎಚ್ಚರಿಕೆ ವಹಿಸಿದ್ದರು. ತೊಂಬತ್ಮೂರು ಮುಂಬಯಿ ಸರ್ಕಾರದ ನಿಲುವು ಅಪಾಯಕಾರಿಯೂ ಆಗಿದೆ. ಏಕೆಂದರೆ ಒಂದು ತಪ್ಪು ಮಾಡಲಾಗಿದೆ ಎಂದು ಒಪ್ಪಿಕೊಂಡಾಗ್ಯೂ ಅದನ್ನು ಸರಿಪಡಿಸಬೇಕಾದ ಕಾರ್ಯವನ್ನು ನಿರ್ವಹಿಸಲು ಅದು ನಿರಾಕರಿಸುತ್ತಿದೆ. ಈ ತಪ್ಪು ದೇಶದ ಸಂವಿಧಾನದ ವ್ಯವಸ್ಥೆಯಲ್ಲಿ ಕಂಡುಬರದೆ ಹೋಗಿದ್ದರೆ ನಾನು ಅದನ್ನು ಒಂದು ಕ್ಷಮಾರ್ಹ ಪಾಪ ಎಂದು ಪರಿಗಣಿಸುತ್ತಿದ್ದೆ. ಆದರೆ ಅದು ಕಾರ್ಯಾಚರಣೆಯಲ್ಲಿ. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು ಸಂಪುಟ ಮೈನಸ್ ಎರಡು ಮಾರಕ ಸ್ವರೂಪದ್ದಾಗುತ್ತದೆ. ಇಂತಹ ತಪ್ಪು ಇಡೀ ಸಮುದಾಯದ ಮೇಲೂ ಮತ್ತು ಅದರ ಪ್ರತಿಯೊಂದು ಅಂಗದ ಮೇಲೂ ದುಷ್ಪರಿಣಾಮ ಉಂಟುಮಾಡುವುದು. ಅದು ಸಾರ್ವಜನಿಕ ಮತ್ತು ಖಾಸಗಿ ಕ್ಷೇತ್ರದಲ್ಲಿ ಅನಾಹುತ ಮತ್ತು ವಿನಾಶಕ್ಕೆಡೆ ಮಾಡುತ್ತದೆ. ಅದನ್ನು ಸರಿಪಡಿಸುವುದು ಬಹುಮಟ್ಟಿಗೆ ಅಸಾಧ್ಯವಾಗುವುದು. ಮುಂಬಯಿ ಸರ್ಕಾರವು ಎಲ್ಲ ಸಂವಿಧಾನಾತ್ಮಕ ಬದಲಾವಣೆಗಳು ಅಂತಿಮ ಸ್ವರೂಪದವುಗಳಾಗಿದ್ದು ಅವುಗಳ ಪರಿಣಾಮಗಳೇನೇ ಇರಲಿ ಅವುಗಳಿಗೆ ಅಧೀನರಾಗಬೇಕು ಎಂಬ ಭಾವನೆಯನ್ನು ಹೊಂದಿರುವಂತಿದೆ. ಈ ಗ್ರಹಿಕೆಯು ಇಂತಹ ವಿಷಯಗಳಲ್ಲಿ ನಮ್ಮನ್ನು ಒಂದು ಬೇಜವಾಬ್ದಾರಿಯ ಶಕ್ತಿಯು ಒಂದು ಗೊತ್ತಾದ ಮಾರ್ಗದಲ್ಲಿ ಅನಿವಾರ್ಯ ವಿನಾಶದತ್ತ ನಮ್ಮನ್ನು ಎಳೆದೊಯ್ಯುತ್ತದೆ ಎಂಬ ವಿನಾಶಕಾರಿ ನಿರ್ಲಿಪ್ತ ಭಾವನೆಯಿಂದ ಉದ್ಭವಿಸುತ್ತದೆ ಎಂಬುದು ನಿಸ್ಸಂಶಯ. ಆದರೆ ಸಂತೋಷದ ಸಂಗತಿ ಎಂದರೆ ಭಾರತ ಸರ್ಕಾರವು ಈ ಒಪ್ಪಂದವನ್ನು ಮಾನ್ಯ ಮಾಡುವಾಗ ಕಾಯ್ದೆಯಲ್ಲಿ ಅಳವಡಿಸಲಾದ ಅದರ ಅಂಶಗಳು ತಿದ್ದುಪಡಿ ಮಾಡಲಾಗದವು ಎಂಬ ನಿಲುವನ್ನು ತೆಗೆದುಕೊಂಡಿಲ್ಲ. ಅವರು ಈ ವಿಷಯವನ್ನು ಸಂದಿಗ್ಧತೆಯ ಮುಸುಕಿನಲ್ಲಿಟ್ಟರೂ ಕೂಡ ಈ ವ್ಯವಸ್ಥೆಯು ಮೊದಲನೆಯ ಶಾಸನಬದ್ಧ ಸಮಿತಿ ಸ್ಟ್ಯಾಟ್ಯೂಟರಿ ಕಮಿಷನ್ ಯ ವರದಿ ಬರುವವರೆಗೆ ಮಾತ್ರ ಜಾರಿಯಲ್ಲಿರತಕ್ಕದ್ದೆಂದು ಸ್ಪಷ್ಟಪಡಿಸಿದ್ದಾರೆ. ಸೌತ್ ಬರೋ ಸಮಿತಿಯ ವರದಿಯ ಮೇಲಿನ ತಮ್ಮ ಅಧಿಕೃತ ಪತ್ರದಲ್ಲಿ ಅವರು ಹೀಗೆ ಹೇಳಿದ್ದಾರೆ: ನಾವು ಈ ವರದಿಯನ್ನು ಪರಿಶೀಲಿಸುವ ಮೊದಲು ಸ್ವಲ್ಪ ಮಹತ್ವದ ಒಂದು ಪೂರ್ವಭಾವಿ ಪ್ರಶ್ನೆ ತಾನಾಗಿಯೇ ಉದ್ಭವಿಸುತ್ತದೆ. ನೀವೇ ನೋಡುವಂತೆ ಸಮಿತಿಯ ಕಾರ್ಯ ಬಹುಮಟ್ಟಿಗೆ ತತ್ವಗಳನ್ನು ನಿರೂಪಿಸುವತ್ತ ನಿರ್ದೇಶಿತವಾಗಿರಲಿಲ್ಲ. ಅವರೆದುರಿಗೆ ಬಂದ ವಿವಿಧ ಸಮಸ್ಯೆಗಳನ್ನು ಪರಿಶೀಲಿಸುವಾಗ ಅವರು ಆ ಸಮಸ್ಯೆಗಳಿಗೆ ತರ್ಕಬದ್ಧವಾದ ಪರಿಹಾರಗಳನ್ನು ಒದಗಿಸುವುದರ ಬದಲು ತಮಗೆ ತೋರಿದ ರೀತಿಯ ಒಪ್ಪಂದಕ್ಕೆ ಬರುವ ಪ್ರಯತ್ನ ಮಾಡಿದರು. ಪರಿಸ್ಥಿತಿಯ ಒತ್ತಡದಿಂದಲೂ ಕೂಡ ಇದನ್ನು ಹೊರತು ಇನ್ನಾವುದೇ ಮಾರ್ಗವನ್ನನುಸರಿಸುವುದು ಕಷ್ಟಕರವಾಗಿತ್ತೆಂಬುದೇನೋ ನಿಸ್ಸಂಶಯ. ಆದರೆ ಅವರು ನೀಡಿರುವ ಸೂಚನೆಗಳನ್ನು ಪರಿಶೀಲಿಸುವಾಗ ನಾವೇ ನಮಗೆ ಒಂದು ಪ್ರಶ್ನೆ ಹಾಕಿಕೊಳ್ಳಬೇಕಾಗಿದೆ. ಅದೇನೆಂದರೆ, ಇಂತಹ ವಿಧಾನಗಳ ಪರಿಣಾಮಗಳು ಯಾವುದೇ ರೀತಿಯಲ್ಲಾದರೂ.
ಶಾಶ್ವತವಾದವುಗಳಾಗಬೇಕೆಂದು ಉದ್ದೇಶಿಸಲಾಗಿದೆಯೋ ಅದನ್ನು ಮಾರ್ಪಡಿಸುವ ವ್ಯವಸ್ಥೆ ಏನೇ ಆಗಿರಲಿ, ಭಾರತದಲ್ಲಿ ಸ್ಥಾಪಿಸುವ ಈ ಪ್ರಥಮ ಚುನಾವಣಾ ವ್ಯವಸ್ಥೆ ಎಲ್ಲಿಯವರೆಗೆ ಉಳಿಯಬೇಕೆಂದು ಉದ್ದೇಶಿಸಲಾಗಿದೆ ಎಂಬ ವ್ಯಾವಹಾರಿಕ ಪ್ರಶ್ನೆಯನ್ನು ನಾವು ಎದುರಿಸಬೇಕಾಗಿದೆ. ಅದನ್ನು ಆರಂಭದಲ್ಲಿಯೇ ಪ್ರಾಂತೀಯ ಶಾಸಕಾಂಗಗಳ ಇಚ್ಛೆಯ ಮೇರೆಗೆ ಮನಾರಚಿಸಬಹುದಾಗಿಯೇ ಅಥವಾ ಕೊನೆಪಕ್ಷ ಮೊದಲನೆಯ ಶಾಸನಬದ್ಧ ಆಯೋಗದ ವರದಿ ಬರುವವರೆಗಾದರೂ ಅದನ್ನು ಮಾರ್ಪಡಿಸದಂತೆ ಇರಬಹುದೇ? ಈ ಎರಡೂ ವಿಚಾರಗಳ ಪರವಾಗಿ ಕೆಲವು ಬಲವಾದ ಕಾರಣಗಳಿವೆ. ಜವಾಬ್ದಾರಿ ಅಥವಾ ಹೊಣೆಗಾರಿಕೆಯ ಬೆಳವಣಿಗೆಯ ದೃಷ್ಟಿಯಿಂದ ವಿವಿಧ ಹಿತಾಸಕ್ತಿಗಳ ಪ್ರಾತಿನಿಧ್ಯವನ್ನು ಒಂದು ನಿಗದಿತ ಪ್ರಮಾಣ ಮತ್ತು ಏಕರೀತಿಯಲ್ಲಿ ಮಾಡುವುದು ಅಪೇಕ್ಷಣೀಯವಲ್ಲ. ಪ್ರತ್ಯೇಕ ವರ್ಗಗಳು ಮತ್ತು ಕೋಮುವಾರು ಮತಕ್ಷೇತ್ರಗಳು ಒಂದು ಕಟ್ಟುನಿಟ್ಟಾದ ರೂಪದಲ್ಲಿ ದೀರ್ಘಕಾಲವಿದ್ದಷ್ಟು ಪ್ರಾತಿನಿಧ್ಯದ ಆದರ್ಶಪ್ರಾಯ ವಿಧಾನಗಳತ್ತ ಬೆಳವಣಿಗೆ ಕಷ್ಟಕರವಾಗುವುದು. ಇದೂ ಅಲ್ಲದೆ ಅವುಗಳ ಪುನರ್ ಪರಿಶೀಲನೆಗಾಗಿ ಸತತ ಸಮರವನ್ನು ಆಹ್ವಾನಿಸುವುದು ಸರ್ವಥಾ ಅಪೇಕ್ಷಣೀಯವಲ್ಲ. ಈ ತಪ್ಪಿನ ಅವಧಿಯನ್ನು ಹೆಚ್ಚಿಸಬೇಕೇ ಅಥವಾ ಬೇಡವೇ ಎಂಬುದನ್ನು ಹೇಳುವುದು ಆಯೋಗಕ್ಕೆ ಸೇರಿದ. ಲಕ್ಕು ಒಪ್ಪಂದ. ನಾನೂರ ತೊಂಬತ್ಮೂರು. ವಿಷಯ: ಆಯೋಗವು ಕೋಮುವಾರು ವ್ಯವಸ್ಥೆಯ ತತ್ವಕ್ಕೆ ಇರುವ ತಕರಾರುಗಳ ಸತ್ವವನ್ನು ನಾವು ಅರಿತಿದ್ದೇವೆ. ಆದರೆ ಭಾರತವು ಜವಾಬ್ದಾರಿ ಸರಕಾರದ ಮಾರ್ಗವನ್ನು ಸ್ವಸಂತೋಷದಿಂದ ಆರಿಸಿಕೊಂಡಿರುವುದರಿಂದ ನಾವು ಅಸಹಾಯಕರಾಗಿದ್ದೇವೆ ಎಂದು ಹೇಳುವುದಾಗಿ ನನಗೆ ವಿಶ್ವಾಸವಿದೆ. ಏಕೆಂದರೆ ಆಯೋಗವು ಪ್ರಜ್ಞಾಪೂರ್ವಕವಾಗಿ ಭಾರತಕ್ಕೆ ಸರಿಯಾದ ದಾರಿಯನ್ನು ತೋರಿಸುವ ಕರ್ತವ್ಯವು ಯೋಗ್ಯವಾದುದೆಂಬುದಷ್ಟಕ್ಕೆ ಸೀಮಿತವಾಗದೆ, ಅದರಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಒಂದು ಸಾವಿರದ ಒಂಬೈನೂರ ಒಂಬತ್ತು ತೋರಿಸಿದ ದಾರಿಯಲ್ಲಿನ ತಪ್ಪುಗಳತ್ತ ಬೆರಳು ತೋರಿಸುವುದು ಸೇರಿದೆ. ಅಧ್ಯಾಯ ಮೈನಸ್ ಐದು ಮೇಲ್ಮನೆ. ತೊಂಬತ್ನಾಲ್ಕು. ನನ್ನ ಸಹೋದ್ಯೋಗಿಗಳು ಈ ಪ್ರಾಂತ್ಯದ ಶಾಸಕಾಂಗದ ಅಂಗವಾಗಿ ಮೇಲ್ಮನೆಯನ್ನು, ಎರಡನೆಯ ಸದನವನ್ನು ಸ್ಥಾಪಿಸಬೇಕೆಂದು ಶಿಫಾರಸು ಮಾಡಿರುವವರಲ್ಲದೆ ಅದರ ಘಟನೆಯ ರೂಪುರೇಷೆಯನ್ನು ಸೂಚಿಸಿದ್ದಾರೆ. ನನ್ನ ಸಹೋದ್ಯೋಗಿಗಳು ಇದರ ಸ್ಥಾಪನೆಯಲ್ಲಡಗಿರುವ ಕಷ್ಟಗಳ ಬಗ್ಗೆ ಸಾಕಷ್ಟು ವಿಚಾರ ಮಾಡಿಲ್ಲವೆಂದು ನನಗನಿಸುತ್ತದೆ. ಶಾಸಕಾಂಗದ ರಚನೆಯ ವಿಷಯವಾಗಿ ಎರಡನೆಯ ಸದನವೇ ಸೊನ್ನೆ ಬುದೊಂದು ಇರುವುದಾದರೆ ಅದು ಮೊದಲನೆಯದಕ್ಕಿಂತ ಭಿನ್ನವಾಗಿರಲೇಬೇಕು. ಅದರ ಅಧಿಕಾರಗಳ ವಿಷಯದಲ್ಲಿ ಎರಡನೆಯ ಸದನವು ಮೊದಲನೆಯ ಸದನದ ಕಾರ್ಯಗಳಿಗೆ ಅಡ್ಡಿಯಾಗದಂತೆ ಇರಬೇಕು. ಈ ಎರಡು ನಿಯಮಗಳನ್ನು ಅಳವಡಿಸಿಕೊಳ್ಳುವಂತಹ ಎರಡನೆಯ ಸದನವನ್ನು ರಚಿಸುವುದು ಬಹು ಕಷ್ಟದ ಕೆಲಸ ಎಂದು ನನಗನ್ನಿಸುತ್ತದೆ. ಸಂಪೂರ್ಣವಾಗಿ ನಾಮಕರಣಗೊಂಡ ಎರಡನೆಯ ಸದನ ಇರುವುದು ಅಸಾಧ್ಯ. ಕೆನಡಾದ ಸೆನೆಟ್ ಇಂತಹ ನಾಮಕರಣಗೊಂಡ ಎರಡನೆಯ ಸದನದ ವಿರುದ್ಧ ಒಂದು ನಿರಂತರ ಎಚ್ಚರಿಕೆಯ ನಿದರ್ಶನವಾಗಿದೆ. ಸೂಕ್ತ ನಿರ್ಣಯವನ್ನು ಕೈಗೊಳ್ಳುವುದಕ್ಕೆ ಜನಪ್ರಿಯ ಸದನಕ್ಕೆ ಇರುವ ಹಾಗೆ ಅದಕ್ಕೆ ನೈತಿಕ ಅಧಿಕಾರವೂ ಇರುವುದಿಲ್ಲ. ಅಲ್ಲದೆ ತನ್ನನ್ನು ನೇಮಿಸಿದ ಜನಪ್ರಿಯ ಸದನದ ನಿರ್ಣಯಗಳನ್ನು ಪರಿಷ್ಕರಿಸುವ ಸ್ವಾತಂತ್ರ್ಯವನ್ನು ಹೊಂದಿರುವುದಿಲ್ಲ. ಎರಡನೆಯ ಸದನವು ಚುನಾಯಿತ ಸದನವಾಗಿದ್ದಾಗ ಮಾತ್ರ ಎರಡು ಸದನಗಳ ಚುನಾವಣಾ ಪದ್ಧತಿ, ಚುನಾವಣೆಯ ಕಾಲ ಮತ್ತು ಅವುಗಳ ಅಧಿಕಾರವನ್ನವಲಂಬಿಸಿ ಅದು ಮೊದಲನೆಯ ಸದನದೊಂದಿಗೆ ಸುಸೂತ್ರವಾಗಿ ಕೆಲಸ ಮಾಡಬಹುದು. ಎರಡನೆಯ ಸದನವು ನಿರ್ಬಂಧಿತ ಚುನಾವಣಾ ಪದ್ಧತಿಯ ಮೇಲೆ ಆಯ್ಕೆಯಾಗಿದ್ದಾದರೆ ಅದು ಜನಸಾಮಾನ್ಯರ ಮೇಲೆ ವಿಶೇಷ ಪ್ರಮಾಣದ ನಿಯಂತ್ರಣ ಹೊಂದುವಂತಹ ಮತ್ತು ಶ್ರೀಮಂತ ವರ್ಗದ ಒಂದು ಚಿಕ್ಕ ಗುಂಪನ್ನು ಆಳುವ ವರ್ಗವನ್ನಾಗಿ ಸೃಷ್ಟಿಸುವಲ್ಲಿ ಪರ್ಯವಸಾನಗೊಳ್ಳುವುದು ಖಚಿತ. ಇಂತಹ ಎರಡನೆಯ ಸದನವು ಪರಿಷ್ಕಾರಕ ಸದನವಾಗಿ ಕೆಳಸದನದ ದುಡುಕಿನ ಮತ್ತು ಅವಿಚಾರದ ನಿರ್ಣಯಗಳನ್ನು ನಿಯಂತ್ರಿಸುವುದು ದೂರವೇ ಉಳಿಯಿತು. ಅದು ಸಾಮಾನ್ಯ ಸುಧಾರಣೆಗೆ ಉತ್ತೇಜನ ನೀಡದ ಸದನದ ಪಟ್ಟಭದ್ರ ಹಿತಾಸಕ್ತಿಗಳನ್ನು ಸಂರಕ್ಷಿಸಿಕೊಂಡು ಹೋಗುವುದಕ್ಕೆ ಉತ್ತೇಜನ ನೀಡುವ ಸದನವಾಗುವುದು. ಅದು ಸಂಪ್ರದಾಯವಾದಿ ಆಡಳಿತವಿದ್ದಾಗ ಸೂಕ್ತವಾಗಿದ್ದು ತೀವ್ರಗಾಮಿ ಆಡಳಿತದಲ್ಲಿ ಮಾತ್ರ ಚೇತನಗೊಳ್ಳುತ್ತದೆ. ಅದು ಪರಿಷ್ಕಾರ ಮಾಡಲೇಬೇಕಾದಾಗ ಹಾಗೆ ಮಾಡಲು ನಿರಾಕರಿಸುತ್ತದೆ ಮತ್ತು ಅಗತ್ಯವಿಲ್ಲದಾಗ ಪರಿಷ್ಕಾರ ಮಾಡಲು ಮುಂದಾಗುತ್ತದೆ. ಹೀಗೆ ಎಲ್ಲಾ ವಿಧಗಳಲ್ಲಿಯೂ ಅದು ಅಡ್ಡಿಯುಂಟು ಮಾಡುತ್ತದೆ. ಎರಡು ಸದನಗಳು ಏಕರೀತಿಯ ಚುನಾವಣಾ ಪದ್ಧತಿಯಂತೆ ಚುನಾಯಿತವಾದರೆ, ಎರಡನೆಯ ಸದನವು ಮೊದಲನೆಯ ಸದನದೊಡನೆ ಏಕಕಾಲದಲ್ಲಿ ಚುನಾಯಿತವಾದರೂ ಇದೇ ಪರಿಣಾಮವಾಗುತ್ತದೆ. ಅಂತೆಯೇ ಎರಡನೆಯ ಸದನವು ಮೊದಲನೆಯ ಸದನಕ್ಕಿಂತ ಬೇರೆ ಸಮಯದಲ್ಲಿ ಚುನಾಯಿತವಾದರೆ ಅದು ಕಾರ್ಯಾಂಗದ ಮೇಲ್ಮನೆ. ಎಸ್.
ಸ್ಥೈರ್ಯಗೆಡಿಸಿ ಅದರ ದಕ್ಷತೆಯನ್ನು ಕುಗ್ಗಿಸುವುದು ಶತಸಿದ್ಧ, ಏಕೆಂದರೆ ಅದು ಪರಿಪೂರ್ಣ ನೀತಿ ನಿರೂಪಣೆಗೆ ಅಡ್ಡಿಯುಂಟು ಮಾಡುವುದಲ್ಲದೆ ಅದು ಕಾರ್ಯಾಂಗದ ನೀತಿಯಲ್ಲಿ ಪ್ರಚಂಡ ಶಿಥಿಲತೆಯನ್ನುಂಟು ಮಾಡಿ ಸದಾಸಾರ್ವತ್ರಿಕ ಚುನಾವಣೆಗಳಿಗೆಡೆ ಮಾಡಬಹುದು. ಎರಡೂ ಸದನಗಳು ಸಮಾನಾಧಿಕಾರ ಹೊಂದಿದ್ದೇ ಆದರೆ ಬಿಕ್ಕಟ್ಟುಗಳು ಸಹಜವಾಗಿಯೇ ಉದ್ಭವಿಸುವುವು. ತಾತ್ವಿಕ ವಿವಾದಗಳು ಸಂಪೂರ್ಣವಾಗಿ ಅನಪೇಕ್ಷಣೀಯವಲ್ಲದಿದ್ದರೂ ಅಸಂತೋಷಕರ ಹೊಂದಾಣಿಕೆಯೇ ಎಲ್ಲ ಬಿಕ್ಕಟ್ಟುಗಳ ಅನಿವಾರ್ಯ ಪರಿಣಾಮವಾಗುತ್ತದೆ. ಇನ್ನೊಂದು ಕಡೆ ಎರಡನೆಯ ಸದನದ ಅಧಿಕಾರಗಳು ಮೊದಲನೆಯದಕ್ಕಿಂತ ಕಡಿಮೆಯಾಗಿದ್ದರೆ ಅದು ಮೊದಲನೆಯ ಸದನದ ದುಡುಕಿನ ಮತ್ತು ಅವಿಚಾರದ ನಿರ್ಣಯಗಳನ್ನು ನಿಯಂತ್ರಿಸುವುದು ಸಾಧ್ಯವಾಗದು. ಆದ್ದರಿಂದ ಅದು ತನ್ನ ಅಸ್ತಿತ್ವದ ಉದ್ದೇಶದಲ್ಲಿ ವಿಫಲಗೊಳ್ಳುವುದು. ತೊಂಬತ್ತೈದು. ಎರಡನೆಯ ಸದನದ ಘಟನೆಯನ್ನು ರೂಪಿಸುವಲ್ಲಿ ನನ್ನ ಸಹೋದ್ಯೋಗಿಗಳು ಈ ಎಲ್ಲಾ ತೊಂದರೆಗಳನ್ನು ಕಡೆಗಣಿಸಿದ್ದಾರೆ. ಹೀಗೆ ಮಾಡುವಾಗ ಅವರು ಎರಡನೆಯ ಸದನ ಹೊಂದಿರಬೇಕಾದ ಯಾವುದೇ ಶ್ರೇಷ್ಠತೆಯನ್ನು ಹೊಂದಿರದ ಮತ್ತು ಎಲ್ಲಾ ದೋಷಗಳಿಂದ ಕೂಡಿರುವಂತಹ ಸದನವನ್ನು ರಚಿಸ ಹೊರಟಿದ್ದಾರೆ ಎಂದು ನಾನು ಹೇಳಬಲ್ಲೆ. ಎರಡನೆಯ ಸದನದ ವಿಚಾರವನ್ನು ಬೆಂಬಲಿಸುವಲ್ಲಿ ನನ್ನ ಸಹೋದ್ಯೋಗಿಗಳು ಬಹುಮಟ್ಟಿಗೆ ಗುಂಪು ಅಥವಾ ಸಾಮೂಹಿಕ ಮನೋಭಾವನೆಯನ್ನನುಸರಿಸಿದ್ದಾರೆಂದು ನನಗನಿಸುತ್ತದೆ. ಎರಡನೆಯ ಸದನಗಳು ಇತಿಹಾಸ ಕಾಲದಿಂದಲೂ ವ್ಯಾಪಕವಾಗಿ ಅಸ್ತಿತ್ವದಲ್ಲಿದ್ದುದರ ಕಾರಣ ಅವುಗಳು ಜನತಾ ಸರ್ಕಾರದ ಅವಶ್ಯ ಅಂಗ ಎಂಬ ರಾಜ್ಯಶಾಸ್ತ್ರ ಸಿದ್ಧಾಂತದ ಉಗಮವಾಗಿದೆ. ಆದರೆ ಇಂಗ್ಲೆಂಡಿನಲ್ಲಿ ಉಗಮವಾಗಿದ್ದ ದ್ವಿಸದನ ಪದ್ಧತಿ ಕೇವಲ ಒಂದು ಐತಿಹಾಸಿಕ ಆಕಸ್ಮಿಕವಾಗಿತ್ತೆಂಬುದನ್ನು ಮರೆಯಲಾಗಿದೆ. ಇತರ ದೇಶಗಳ ಸಂವಿಧಾನಗಳಲ್ಲಿ ಅದಕ್ಕೆ ದೊರೆತ ಸ್ಥಾನ ಕೆಳಗಿನವರು ಮೇಲಿನವರನ್ನು ಅನುಸರಿಸುವುದರ ಫಲವಾಗಿತ್ತಲ್ಲದೆ ಅದು ಜನತೆಯಿಂದ ಚುನಾಯಿತವಾದ ಸದನದ ದುಡುಕಿನ ಮತ್ತು ಉದ್ವೇಗದ ನಿರ್ಣಯಗಳಿಗೆ ತಡೆಯೊಡ್ಡುವ ಗುಣವನ್ನು ಹೊಂದಿದೆ ಎಂದು ಹೇಳಿರುವುದು ಆಗಲೇ ವ್ಯಾಪಕವಾಗಿ ಅಸ್ತಿತ್ವದಲ್ಲಿದ್ದ ಸಂಗತಿಗೆ ಪುಷ್ಟಿ ಕೊಡುವ ವಾದವು ಮಾನವ ಸಹಜವಾದ ಪಶ್ಚಾತ್ಬುದ್ಧಿಯ ಆವಿಷ್ಕಾರವಾಗಿದೆ. ಆದರೆ ಎರಡನೆಯ ಸದನದ ಮೇಲಿನ ವಿಶ್ವಾಸ ಇತ್ತೀಚೆಗೆ ಕುಗ್ಗುತ್ತಿದೆ ಎಂಬುದನ್ನು ಗಮನಿಸಬೇಕು. ಕೆನಡಾ ಮತ್ತು ದಕ್ಷಿಣ ಆಫ್ರಿಕಾದ ಯುದ್ಧ ಪೂರ್ವ ಸಂವಿಧಾನಗಳಲ್ಲಿ ಮತ್ತು ಲ್ಯಾಟ್ವಿಯಾ, ಲಿಥುವೇನಿಯಾ, ಇಸ್ಟೋನಿಯಾ ಮತ್ತು ಯುಗೋಸ್ಲಾವಿಯಾ ಮೊದಲಾದ ದೇಶಗಳ ಯುದ್ಧಪೂರ್ವ ಸಂವಿಧಾನಗಳಲ್ಲಿ ಎರಡನೆಯ ಸದನಗಳನ್ನು ರದ್ದು ಮಾಡಲಾಗಿದೆ. ಒಂದು ಸರ್ಕಾರವನ್ನು ಅದರ ರಚನೆಯ ಪರಸ್ಪರಾನುರೂಪತೆಯಿಂದ ಅಳೆಯದೆ ಅದರ ರಾಜಕೀಯ ಸಾಧನೆ, ಅದು ಸಮಾಜಕ್ಕೆ ಸಲ್ಲಿಸುತ್ತಿರುವ ಸೇವೆಯ ವಾಸ್ತವಿಕ ಅಂಶಗಳು ಮತ್ತು ಅದು ಇಡೀ ರಾಷ್ಟ್ರಕ್ಕೆ ಒದಗಿಸುತ್ತಿರುವ ಸುರಕ್ಷತೆಯ ಪ್ರಮಾಣದಿಂದ ಅಳೆಯಬೇಕೆಂಬ ಅರಿವಿನಿಂದ ಈ ಪ್ರತಿಕ್ರಿಯೆ ಉಂಟಾಗಿದೆ. ತೊಂಬತ್ತಾರು. ಎರಡನೆಯ ಸದನದ ಸ್ಥಾಪನೆಯನ್ನು ಉಪಯುಕ್ತತೆಯ ದೃಷ್ಟಿಯಿಂದ ನೋಡಿದಾಗ ಅದು ಪರಿಷ್ಕಾರಕ ಸದನವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬ ವಾದವನ್ನು ಒಪ್ಪಲು ನಾನು ಸಿದ್ಧನಿಲ್ಲ. ಪರಿಷ್ಕರಣೆ ಅಥವಾ ಪುನರ್ ಪರಿಶೀಲನೆ ಎಂದರೆ ಮತದಾರರ ಇಚ್ಛೆ ಅಥವಾ ಇಂಗಿತವನ್ನು ಅರ್ಥೈಸುವುದು ಎಂದು ಹೇಳುವುದಾದರೆ ಮತದಾರರ ಇಚ್ಛೆ ಏನು ಎಂಬುದನ್ನು ಎರಡನೆಯ ಸದನವು ವೆಲ್ ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು ಸಂಪುಟ ಮೈನಸ್ ಎರಡು ಮೊದಲನೆಯ ಸದನಕ್ಕಿಂತ ಚೆನ್ನಾಗಿ ತಿಳಿದುಕೊಳ್ಳಬಲ್ಲದು ಎಂದು ಹೇಳುವುದರ ಅರ್ಥ ನನಗಾಗುತ್ತಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಅಂತಹ ಸಂದರ್ಭದಲ್ಲಿ ಎರಡನೆಯ ಸದನದ ಸದಸ್ಯರು ತಮ್ಮ ಸ್ಥಾನ ಬಲದಿಂದ ಕೆಳಸದನದ ಸದಸ್ಯರಿಗಿಂತ ಹೆಚ್ಚಿನ ಪ್ರಾಶಸ್ತ್ಯ ಹೊಂದಿರುವುದಾದರೆ ಅದು ಬೇರೆ ವಿಷಯ. ಎರಡನೆಯ ಸದನದ ಸದಸ್ಯರು ಅಂತಹ ಯಾವುದೇ ಶ್ರೇಷ್ಠತಾ ಹೊಂದಿರುವರೆಂಬ ಮಾತನ್ನು ನಾನು ಅಲ್ಲಗಳೆಯುತ್ತೇನೆ. ಅದೂ ಅಲ್ಲದೆ ಎರಡನೆಯ ಸದನವು ಜನತೆಯ ಇಚ್ಛೆ ಆಕಾಂಕ್ಷೆಗಳನ್ನು ಸರಿಯಾಗಿ ಅಳೆಯುವುದರಲ್ಲಿ ಎಷ್ಟೇ ವಿಫಲವಾಗುವುದು ಅಲ್ಲದೆ ಈ ವಿಷಯದಲ್ಲಿ ತನ್ನ ಸ್ವಂತ ಹಿತಾಸಕ್ತಿಗಳ ಕಾರಣದಿಂದಲೂ ಒಂದಲ್ಲ ಒಂದು ರೀತಿಯಲ್ಲಿ ವೈಯಕ್ತಿಕ ಪಕ್ಷಪಾತ ಮತ್ತು ಒಲವನ್ನು ತೋರಿಸುವುದರ ಮೂಲಕ ಸ್ವತಂತ್ರ ಮತ್ತು ವಿವೇಕಯುತ ತೀರ್ಮಾನ ಮಾಡಲು ಅದು ಅಸಮರ್ಥವಾಗುವುದು. ಆದ್ದರಿಂದ ಏಕಸದನವನ್ನು ಹೊಂದಿರುವುದು ಶ್ರೇಷ್ಠ ಕ್ಷೇಮಕರ ಮತ್ತು ಹೆಚ್ಚು ವಿವೇಕಯುತವೆನಿಸುವುದು ಮತ್ತು ಸಂದಿಗ್ಧ ಪರಿಸ್ಥಿತಿ ಉಂಟಾದಾಗ ಈ ಸದನವನ್ನು ಚುನಾಯಿಸುವ ಮತದಾರರಿಗೆ ನಿರ್ಣಯದ ಜವಾಬ್ದಾರಿ ಹೊರಿಸುವುದು ಒಳ್ಳೆಯದು. ಇದು ಅಲ್ಲದೆ ಮೊದಲನೆಯ ಸದನದ ನಿರ್ಣಯಗಳಲ್ಲಿ ವಿಳಂಬ ಉಂಟುಮಾಡುವುದೇ ಎರಡನೆಯ ಸದನದ ಪರವಾಗಿರುವ ವಿಚಾರವಾಗಿದ್ದರೆ ಈಗಾಗಲೇ ಅಂತಹ ಅವಕಾಶ ಲಭ್ಯವಿದೆ. ಶಾಸಕಾಂಗದಲ್ಲಿ ಅಂಗೀಕರಿಸಲಾದ ಯಾವುದೇ ವಿಧೇಯಕವನ್ನು ಶಾಸಕಾಂಗದ ಪುನರ್ ಪರಿಶೀಲನೆಗೆ ವಾಪಸು ಕಳುಹಿಸುವ ಅಧಿಕಾರ ಗವರ್ನರಿಗಿದೆ. ಶಾಸಕಾಂಗಗಳು ಅದನ್ನು ಪುನರ್ ಪರಿಶೀಲಿಸದೆ ಮೊದಲಿನ ರೂಪದಲ್ಲಿಯೇ ಅದನ್ನು ಮನಃ ಅನುಮೋದಿಸಿ ಕಳುಹಿಸಿದರೂ ಸಹ ಗವರ್ನರರು ತಮ್ಮ ನಿಷೇಧಾಧಿಕಾರ ವೀಟೋ ಚಲಾಯಿಸಿ ಅದನ್ನು ತಡೆಹಿಡಿಯಬಹುದು. ಶಾಸಕಾಂಗವು ಗವರ್ನರರ ನಿರ್ಣಯವನ್ನು ಒಪ್ಪದೇ ಹೋದಲ್ಲಿ ಸದನವನ್ನು ವಿಸರ್ಜಿಸಿ ವಿವಾದಾತ್ಮಕ ವಿಷಯವನ್ನು ಮತದಾರರ ಅಭಿಪ್ರಾಯಕ್ಕೆ ಹಾಕುವಂತೆ ಅವರನ್ನು ಒತ್ತಾಯಿಸಬಹುದಾಗಿದೆ. ಆದ್ದರಿಂದ ಯಾವುದನ್ನು ಎರಡನೆಯ ಸದನವು ಮಾಡಬಹುದು ಅಥವಾ ಮಾಡಬೇಕೆಂದು ನಿರೀಕ್ಷಿಸಲಾಗಿದೆಯೋ ಆ ಕೆಲಸವನ್ನು ಗವರ್ನರರೇ ತಮ್ಮ ನಿಷೇಧಾಧಿಕಾರದ ಮೂಲಕ ಮಾಡಬಹುದು. ಈ ಸಂಗತಿಯನ್ನು ಒಪ್ಪಿಕೊಂಡರೆ ಎರಡನೆಯ ಸದನವು ಜನತಾ ಸದನಕ್ಕೆ ಒಂದು ನಿರುಪಯೋಗಿ ಅನುಬಂಧವಾಗುವುದು.
ತೊಂಬತ್ತೇಳು. ಏಕಸದನವು ದುಡುಕಿನ ಮತ್ತು ಅಪಕ್ವ ಶಾಸನಗಳನ್ನು ಪಾಸು ಮಾಡುತ್ತದೆ ಎಂಬ ನನ್ನ ಸಹೋದ್ಯೋಗಿಗಳ ಗ್ರಹಿಕೆ ಸರಿಯಾದ ಆಧಾರಗಳನ್ನು ಹೊಂದಿಲ್ಲ ಮತ್ತು ಉಪಯುಕ್ತತೆಯ ಮಾನದಂಡವನ್ನು ಬೇರೆ ದೇಶಗಳಲ್ಲಿರುವ ಪರಿಸ್ಥಿತಿಯಿಂದ ಪ್ರೇರಿತವಾಗಿ ಅನ್ವಯಿಸುತ್ತಿಲ್ಲವೆಂಬ ಭರವಸೆ ನನಗಿದೆ. ಅವರ ಗ್ರಹಿಕೆಯು ಸಂಪೂರ್ಣ ಆಧಾರರಹಿತವಾಗಿದ್ದು, ಆಧುನಿಕ ರಾಜಕೀಯದ ಕಾರ್ಯವಿಧಾನದ ಬಗ್ಗೆ ಅವರಿಗಿರುವ ಅಜ್ಞಾನವನ್ನು ಅದು ತೋರಿಸುತ್ತದೆ ಎಂದು ನನಗನಿಸುತ್ತದೆ. ಆಧುನಿಕ ಕಾಲದಲ್ಲಿ ಯಾವುದೇ ವಿಧಾಯಕವನ್ನು ಶಾಸಕಾಂಗದಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ಎತ್ತಲಾಗುವುದಿಲ್ಲ. ಪ್ರತಿಯೊಂದು ಸೂಚಿತ ವಿಧಾಯಕವೂ ಅದು ಶಾಸನವಾಗುವ ಮುನ್ನ ಅನೇಕ ಕಾಲ ಸಾರ್ವಜನಿಕರ ಚರ್ಚೆ ಮತ್ತು ವಿಮರ್ಶೆಗೊಳಗಾಗುತ್ತದೆ. ಕಾನೂನಿನ ಗ್ರಂಥದಲ್ಲಿ ಸ್ಥಾನ ಪಡೆದ ಪ್ರತಿಯೊಂದು ಕಾನೂನಿನ ಹಿನ್ನೆಲೆಯ ಇತಿಹಾಸವನ್ನು ಪರಿಶೀಲಿಸಿದಾಗ ಕಾನೂನಿನ ವಿಚಾರ ಹುಟ್ಟಿದಂದಿನಿಂದ ಅದು ಅಂಗೀಕಾರವಾಗುವವರೆಗಿನ ಅವಧಿ ಸರ್ವೇಸಾಮಾನ್ಯವಾಗಿ ದೀರ್ಘವಾಗಿದೆಯೇ ಹೊರತು ಸಂಕ್ಷಿಪ್ತವಾಗಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಜನತಾ ಸದನವು ದುಡುಕಿನಿಂದ ಕಾನೂನು ಮಾಡುತ್ತದೆ, ಆದ್ದರಿಂದ ಅದರ ವೇಗದ ಚಕ್ರಗಳಿಗೆ ತಡೆ ಹಾಕುವುದು ಅವಶ್ಯ ಎಂಬ ಗ್ರಹಿಕೆ ಇಲ್ಲದ ರೋಗಕ್ಕೆ ಪರಿಹಾರವನ್ನು ಸೂಚಿಸಿದಂತಿದೆ. ಮೇಲ್ಮನೆ. ಒಂಬೈನೂರ ಅರವತ್ತೆರಡು. ತೊಂಬತ್ತೆಂಟು. ನನ್ನ ಸಹೋದ್ಯೋಗಿಗಳು ಬಯಸುತ್ತಿರುವುದು ಪರಿಷ್ಕಾರಕ ಸದನವಲ್ಲ. ಅವರು ಬಯಸುತ್ತಿರುವುದು ಒಂದು ಆಳುವ ಜಾತಿಯ ನಿರ್ಮಾಣ. ಅವರು ಹೇಳಿರುವ ಉದ್ದೇಶದಿಂದ ಅದನ್ನು ರಚಿಸಲು ಸೂಚಿಸಲಾಗಿರುವ ಮತದಾನದ ವ್ಯವಸ್ಥೆಯಿಂದ ಮತ್ತು ಅವರು ಸೂಚಿಸಿರುವಂತೆ ಅದಕ್ಕೆ ನೀಡಬಹುದಾದ ಅಧಿಕಾರಗಳಿಂದ ಇದು ಸ್ಪಷ್ಟವಾಗುತ್ತದೆ. ಶಾಸಕಾಂಗಕ್ಕೆ ನೀಡಲಾದ ಅಧಿಕಾರಗಳನ್ನು ಎರಡನೆಯ ಸದನದ ರಚನೆಯ ಮೂಲಕ ಸೀಮಿತಗೊಳಿಸಿ ಆ ಅಧಿಕಾರಗಳನ್ನು ಒಂದು ನಿರ್ದಿಷ್ಟ ಕೋಮಿನ ಅಥವಾ ಹಿತಾಸಕ್ತಿಗೆ ಧಕ್ಕೆಯಾಗುವಂತೆ ಉಪಯೋಗಿಸಲು ಮಾಡಿಕೊಂಡಿರುವ ಒಂದು ವಿಧಾನವನ್ನಾಗಿ ಮಾರ್ಪಡಿಸಿರುವುದನ್ನು ನೋಡಿ ನನಗೆ ಆಶ್ಚರ್ಯವೆನಿಸಿದೆ. ನಾನು ತಿಳಿದ ಮಟ್ಟಿಗೆ ನಾವು ಬಯಸಿರುವುದು ರಾಜಕೀಯ ಅಧಿಕಾರದ ಕೇಂದ್ರಬಿಂದು ಅಥವಾ ಒಲವಿನಲ್ಲಿ ಬದಲಾವಣೆಯನ್ನುಂಟು ಮಾಡುವ ಸುಧಾರಣೆಯಾಗಿರದೆ, ಅದನ್ನು ಕೆಲವು ಇತಿಮಿತಿಗಳಲ್ಲಿ ಒಳಗೊಳಗೆ ಗುಟ್ಟಾಗಿ ಜನತಾ ಸಮೂಹದ ವಿರುದ್ಧ ತಿರುಗಿಸಿದವುಗಳೇ ಆಗಿವೆ. ಈ ಅಧಿಕಾರದ ಹಸ್ತಾಂತರವನ್ನು ಸೀಮಿತಗೊಳಿಸುವ ಪ್ರಯತ್ನದ ರಾಜಕೀಯ ಸುಧಾರಣೆಯ ಹೆಚ್ಚು ಅಪೇಕ್ಷಣೀಯ ರೀತಿ ಎಂದರೆ ಸಂಬಂಧಪಟ್ಟ ವಿವಿಧ ಕೋಮುಗಳಲ್ಲಿ ಈಗಿರುವ ಅಧಿಕಾರದ ಸಮತೋಲನದಲ್ಲಿ ಯಾವುದೇ ಬದಲಾವಣೆಯಾಗದಂತೆ ಅದನ್ನು ಹಾಗೆಯೇ ಉಳಿಸಿಕೊಂಡು ಹೋಗುವುದೇ ಅವರ ವಿಚಾರವಾಗಿದೆ. ಯಥಾಸ್ಥಿತಿಗೆ ಧಕ್ಕೆ ಉಂಟು ಮಾಡುವಂತಹ ಯಾವುದೇ ಸುಧಾರಣೆ ಮಾಡಲು ಅವರು ಸಿದ್ಧರಿಲ್ಲ. ನನ್ನ ಮಟ್ಟಿಗೆ ಹೇಳುವುದಾದರೆ, ವಿವಿಧ ವರ್ಗಗಳ ಅಧಿಕಾರದ ಸಮತೋಲನ ಬದಲಾಯಿಸುವುದೇ ಎಲ್ಲಾ ಸುಧಾರಣೆಗಳ ತಿರುಳು ಎಂದು ಹೇಳುವುದರಲ್ಲಿ ನನಗೆ ಎಳ್ಳಷ್ಟು ಸಂಶಯವೇ ಇಲ್ಲ. ಕೆಳವರ್ಗಗಳಿಗೆ ಏನಾದರೂ ಲಾಭವಾದರೆ ಇತರ ಕೆಲ ವರ್ಗಗಳಿಗೆ ನಷ್ಟವಾಗಲೇಬೇಕು. ಪ್ರತಿಯೊಂದು ವರ್ಗವು ತಾನು ಮೊದಲು ಹೊಂದಿದಷ್ಟೇ ರಾಜಕೀಯ ಅಧಿಕಾರವನ್ನು ಹೊಂದುವುದಾದರೆ ಅದು ನಿಜವಾದ ಸುಧಾರಣೆ ಎನಿಸುವುದಿಲ್ಲ. ಸುಧಾರಣೆಯಲ್ಲಿ ಆಸಕ್ತಿ ಹೊಂದಿರುವ ಕೆಳವರ್ಗಗಳೇ ಆಗಲಿ ಅಥವಾ ಇತರ ಯಾವುದೇ ವರ್ಗವಾಗಲಿ, ರಾಜಕೀಯ ಸುಧಾರಣೆಯ ಹೆಸರಿನಲ್ಲಿ ಮಾಡಲಾದ ಯಾವುದೇ ಕಾನೂನಿಂದ ಅಥವಾ ಎಲ್ಲವನ್ನೂ ಬದಲಾಯಿಸಲಾಗುವುದೆಂದು ಹೇಳುತ್ತಾ ಇದ್ದದ್ದನ್ನು ಇದ್ದ ಹಾಗೆಯೇ ಉಳಿಸಿಕೊಂಡು ಹೋಗುವ ತಂತ್ರದಿಂದ ತೃಪ್ತಿಯಾಗುವುದೆಂದು ಹೇಳುವುದು ವ್ಯರ್ಥಾಲಾಪವೆನಿಸುವುದು. ರಾಜಕೀಯ ಅಧಿಕಾರದ ಹಸ್ತಾಂತರವು ಜನಸಾಮಾನ್ಯರವರೆಗೆ ಹೋಗದೆ ಕೆಲವು ವರ್ಗಗಳಿಗೆ ಮಾತ್ರ ತಲುಪಬೇಕೆಂದು ಸರಳ ಮಾತುಗಳಲ್ಲಿ ನೇರವಾಗಿ ಹೇಳುವುದು ಒಳ್ಳೆಯದು. ಅಂತಹ ಯಾವುದೇ ಸುಧಾರಣೆಯ ಯೋಜನೆಗಳಿಗೆ ನಾನು ಸಮ್ಮತಿಸಲಾರೆ ಎಂದು ಸ್ಪಷ್ಟಪಡಿಸುತ್ತೇನೆ. ತೊಂಬತ್ತೊಂಬತ್ತು. ಎರಡನೆಯ ಸದನವು ಅವಶ್ಯವೆಂದು ಒಪ್ಪಿಕೊಂಡರೂ ಅದರ ರಚನೆಯ ಬಗ್ಗೆ ಒಂದು ಬಹುದೊಡ್ಡ ಕಷ್ಟವಿದೆ. ಮಾಂಟೆಗು ಚೆಲ್ಸ್ಫರ್ಡ್ ವರದಿಯ ಕರ್ತೃಗಳು ಒಂದು ಸಾವಿರದ ಒಂಬೈನೂರ ಹದಿನೇಳು ರಲ್ಲಿಯೇ ಪ್ರಾಂತ್ಯಗಳಲ್ಲಿ ಎರಡನೆಯ ಸದನಗಳನ್ನು ಸ್ಥಾಪಿಸುವ ಪ್ರಶ್ನೆಯನ್ನು ಬಹು ಸಾವಧಾನದಿಂದ ಪರಿಶೀಲಿಸಿದ್ದರು. ಆದರೆ ಇದರಲ್ಲಡಗಿದ ಎಲ್ಲ ಅಂಶಗಳನ್ನು ಪರಿಗಣಿಸಿ ಈ ಸೂಚನೆಯ ವಿರುದ್ಧ ನಿರ್ಣಯಿಸಿದ್ದರು. ಅವರು ಹೇಳಿರುವಂತೆ ಈ ಸೂಚನೆಗೆ ಗಂಭೀರವಾದ ಕಾರ್ಯಾಚರಣೆಯಲ್ಲಿರುವ ತೊಂದರೆಗಳ ಕುರಿತ ಆಕ್ಷೇಪಣೆಗಳನ್ನು ನಾವು ಗಮನಿಸಿದ್ದೇವೆ. ಅನೇಕ ಪ್ರಾಂತ್ಯಗಳಲ್ಲಿ ಎರಡು ಸದನಗಳಿಗೆ ಸಾಕಾಗುವಷ್ಟು ಅರ್ಹರಾದ ಸದಸ್ಯರನ್ನು ದೊರಕಿಸುವುದು ಅಸಾಧ್ಯ. ಎರಡನೆಯ ಸದನದಲ್ಲಿ ಶ್ರೀಮಂತ ಮತ್ತು ಭೂ ಮಾಲೀಕರ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವವರೇ ಹೆಚ್ಚಿನ ಸಂಖ್ಯೆಯಲ್ಲಿರುವುದರಿಂದ ಅಂತಹ ಹಿತಾಸಕ್ತಿಗಳ ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ ಮೈನಸ್ ಎರಡು.
ವಿರುದ್ಧ ಮಾಡಬಹುದಾದ ಕಾನೂನುಗಳ ವಿರುದ್ಧ ಪರಿಣಾಮಕಾರಿಯಾಗಿ ಅಡ್ಡಿಯುಂಟು ಮಾಡಬಹುದು. ಅದೂ ಅಲ್ಲದೆ, ಎರಡನೆಯ ಸದನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭೂಮಾಲೀಕರಿದ್ದರೆ ಇದೇ ವರ್ಗದ ಇತರರು ಮತದಾರರಿಂದ ಮತಯಾಚನೆ ಮಾಡದಂತೆ ತಡೆಯುವ ದುರದೃಷ್ಟಕರ ಪರಿಣಾಮವನ್ನುಂಟು ಮಾಡಬಹುದು. ಕಾನೂನು ಮಾಡುವಲ್ಲಿ ಎರಡು ಸದನಗಳಲ್ಲಿ ಆಗಲೇಬೇಕಾದ ಸುತ್ತುಬಳಸಿನ ಕಾರ್ಯವಿಧಿಯ ಕಾರಣ ಪ್ರಾಂತೀಯ ಶಾಸಕಾಂಗದಲ್ಲಿ ಕಾನೂನು ಮಾಡುವಾಗ ಅನವಶ್ಯಕ ವಿಳಂಬವಾಗುವುದೆಂದು ನಮಗನ್ನಿಸುತ್ತದೆ. ಆದ್ದರಿಂದ ನಾವು ಸದ್ಯದಲ್ಲಿ ಪ್ರಾಂತ್ಯಗಳಲ್ಲಿ ದ್ವಿಸದನ ಪದ್ಧತಿಯ ವಿರುದ್ಧ ನಿರ್ಣಯಿಸಿದ್ದೇವೆ. ಎರಡನೆಯ ಸದನದ ವಿರುದ್ಧ ಒಂದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಸ್ತಾಪಿಸಲಾಗಿದ್ದ ಆಕ್ಷೇಪಣೆಗಳು ಇಂದು ಪ್ರಸ್ತುತವಾಗಿವೆ. ಈ ಪ್ರಾಂತ್ಯದಲ್ಲಿ ಎರಡು ಸದನಗಳ ಕಾರ್ಯ ನಿರ್ವಹಿಸುವಂಥ ಪ್ರಖ್ಯಾತ ವ್ಯಕ್ತಿಗಳನ್ನು ಸಾಕಷ್ಟು ಸಂಖ್ಯೆಯಲ್ಲಿ ದೊರಕಿಸಿಕೊಳ್ಳುವುದು ಸಾಧ್ಯವಿಲ್ಲವೆಂದು ನಾನು ಖಚಿತವಾಗಿ ಹೇಳಬಲ್ಲೆ. ಎರಡನೆಯ ಸದನವು ಮೊದಲನೆಯ ಸದನವನ್ನು ನಿಸ್ಸತ್ವಗೊಳಿಸಬಹುದು. ಎರಡು ಸದನಗಳಿಗೆ ಅಗತ್ಯವಾದ ಸಾಧನಗಳು ನಮ್ಮಲ್ಲಿ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಪರಿಣಾಮಕಾರಿಯಾಗಿರದ ಎರಡು ಸದನಗಳಿರುವ ಬದಲು ಒಂದೇ ದಕ್ಷ ಸದನ ಇರುವುದು ಲೇಸು. ಈ ಕಾರಣಗಳಿಂದ ನಾನು ಈ ಪ್ರಾಂತ್ಯದಲ್ಲಿ ಎರಡನೆಯ ಸದನದ ಸ್ಥಾಪನೆಯನ್ನು ವಿರೋಧಿಸುತ್ತೇನೆ. ಅಧ್ಯಾಯ ಮೈನಸ್ ಆರು. ಶಾಸಕಾಂಗದ ಅಧಿಕಾರಿಗಳು. ನೂರು ಅಧ್ಯಕ್ಷರನ್ನು ನೇಮಿಸುವ ಮತ್ತು ತೆಗೆದುಹಾಕುವ ಅಧಿಕಾರ. ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಸುಧಾರಣೆಗಳಿಗೆ ಮೊದಲು ಪ್ರಾಂತ್ಯ ಕಾರ್ಯಾಂಗದ ಪ್ರಮುಖರಾಗಿದ್ದ ಗವರ್ನರರು ಪ್ರಾಂತೀಯ ಶಾಸಕಾಂಗದ ಅಧ್ಯಕ್ಷರಾಗಿದ್ದರು. ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಾರಿಗೊಳಿಸಲಾದ ಬದಲಾವಣೆಗಳಿಂದಾಗಿ ಪ್ರಾಂತೀಯ ಶಾಸಕಾಂಗವು ತನ್ನ ಸದಸ್ಯರೊಳಗೆ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಚುನಾಯಿಸುವ ಮತ್ತು ಅವರನ್ನು ತೆಗೆದುಹಾಕುವ ಅಧಿಕಾರವನ್ನು ಪಡೆದುಕೊಂಡಿತು. ಇದು ಒಂದು ಅಮೂಲ್ಯವಾದ ವಿಶೇಷಾಧಿಕಾರವಾಗಿತ್ತು. ಆದರೆ ಈ ವಿಶೇಷಾಧಿಕಾರದ ಚಲಾವಣೆಯನ್ನು ಕೆಲವು ನಿರ್ಬಂಧಗಳಿಗೊಳಪಡಿಸಲಾಗಿತ್ತು. ಅಧ್ಯಕ್ಷರ ನೇಮಕ ಮತ್ತು ತೆಗೆದುಹಾಕುವುದನ್ನು ಗವರ್ನರರ ಸಮ್ಮತಿಯಿಂದ ಮಾಡಬೇಕಾಗಿತ್ತು. ಆ ನಿರ್ಬಂಧಗಳು ಶಾಸಕಾಂಗದ ಮೇಲೆ ಕಾರ್ಯಾಂಗ ಪರಮಾಧಿಕಾರ ಹೊಂದಿದ್ದ ಗತಕಾಲದ ಪಳೆಯುಳಿಕೆಗಳಾಗಿದ್ದವು. ಡೊಮಿನಿಯನ್ ಬ್ರಿಟಿಷ್ ಚಕ್ರಾಧಿಪತ್ಯದ ಸ್ವತಂತ್ರ ಒಳರಾಷ್ಟ್ರಗಳ ಸಂವಿಧಾನಗಳಲ್ಲಿ ಇಂತಹ ನಿರ್ಬಂಧಗಳಿರಲಿಲ್ಲ. ಇವು ಶಾಸಕಾಂಗದ ಸ್ವಾತಂತ್ರ್ಯಕ್ಕೆ ಅಸಂಬದ್ಧವಾಗಿದ್ದು ಇವುಗಳನ್ನು ತೆಗೆದುಹಾಕಲೇಬೇಕು. ಅಧ್ಯಕ್ಷರು ಕಾರ್ಯಾಂಗದಿಂದ ಸ್ವತಂತ್ರರಾಗಿರಬೇಕೆಂಬುದನ್ನು ಒಪ್ಪಿಕೊಂಡರೂ ಅವರು ನ್ಯಾಯಾಂಗದಿಂದಲೂ ಸ್ವತಂತ್ರರಾಗಿರಬೇಕೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಭಾರತ ಸರ್ಕಾರ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು ಯ ನೂರ ಹತ್ತನೇ ವಿಭಾಗದಲ್ಲಿ ಯಾವ ಅಧಿಕಾರಿಗಳು ಮತ್ತು ವಿಷಯಗಳು ಉಚ್ಚ ನ್ಯಾಯಾಲಯಗಳ ವ್ಯಾಪ್ತಿಯಿಂದ ವಿನಾಯಿತಿ ಹೊಂದಿವೆ ಎಂದು ವ್ಯಾಖ್ಯಾನಿಸಲಾಗಿದೆ. ವಿಧಾನ ಪರಿಷತ್ತಿನ ಅಧ್ಯಕ್ಷರು ಇಂತಹ ವಿನಾಯಿತಿ ಹೊಂದಿರುವ ಅಧಿಕಾರಿಗಳಲ್ಲೊಬ್ಬರಾಗಿಲ್ಲ. ಹೀಗಿರುವಾಗ ಶಾಸಕಾಂಗದ ಅಧ್ಯಕ್ಷರು ಅವರು ಅಧ್ಯಕ್ಷರಾಗಿ ಮಾಡುವ ಕೆಲಸ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಗೊಳಪಡುತ್ತದೆ ಎಂದರೆ ಅಧ್ಯಕ್ಷ ಸ್ಥಾನದಿಂದ ಅವರು ಮಾಡುವ ಕೆಲಸ ಮತ್ತು ನಡತೆಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ಇದು ಕ್ಷುದ್ರ ಮೊಕದ್ದಮೆಗಳಿಗೆ ಮುಕ್ತ ಅವಕಾಶ ನೀಡುವುದೆಂಬ ಭಯವಿದ್ದು ಶಾಸಕಾಂಗದ ಕಾರ್ಯಕಲಾಪಗಳಲ್ಲಿ ಅಪಾರ ವಿಳಂಬ ಉಂಟುಮಾಡುವುದು. ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯಿಂದ ಅಧ್ಯಕ್ಷರಿಗೆ ವಿನಾಯಿತಿ ಕೊಡುವ ಮೂಲಕ ಈ ದೋಷವನ್ನು ನಿವಾರಿಸುವ ಪ್ರಯತ್ನ ಮಾಡಲಾಗಿದೆ. ನಾನು ಈ ಮಾರ್ಪಾಟನ್ನು ವಿರೋಧಿಸುತ್ತೇನೆ ಮತ್ತು ಯಥಾಸ್ಥಿತಿಯನ್ನು ಉಳಿಸಿಕೊಂಡು ಹೋಗುವುದನ್ನು ಅನುಮೋದಿಸುತ್ತೇನೆ. ನೂರ ಒಂದು ವಿಶೇಷಾಧಿಕಾರಗಳನ್ನು ನಿರ್ಣಯಿಸುವ ಅಧಿಕಾರ. ಒಂದು ಶಾಸಕಾಂಗದ ಅಸ್ತಿತ್ವಕ್ಕೆ ಮತ್ತು ಅದು ನಿರ್ವಹಿಸಬೇಕಾದ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲು ಅವಶ್ಯವೆನಿಸಿದ ಅಧಿಕಾರಗಳನ್ನು ನೀಡುವ ಅವಶ್ಯಕತೆಯನ್ನು ಯಾರೂ ಪ್ರಶ್ನಿಸಲಾರರು. ಸದ್ಯದಲ್ಲಿ ಚಾಲ್ತಿಯಲ್ಲಿರುವ ಕಾನೂನುಗಳ ಪ್ರಕಾರ ಪ್ರಾಂತೀಯ ಶಾಸಕಾಂಗಗಳ ಪರಿಸ್ಥಿತಿ. ಮುನ್ನೂರು. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಭಾಷಣಗಳು ಸಂಪುಟ ಮೈನಸ್ ಎರಡು ಅತ್ಯಂತ ಅತೃಪ್ತಿಕರವಾಗಿದೆ. ಶಾಸಕಾಂಗದ ಸದಸ್ಯರಿಗೆ ಕೆಲವು ವಿಶೇಷ ವಿನಾಯಿತಿಗಳನ್ನು ನೀಡಿರುವುದಲ್ಲದೆ ವಿಧಾನ ಪರಿಷತ್ತುಗಳ ಹದಿನೇಳನೇ ನಿಯಮದ ಪ್ರಕಾರ ಅಸಭ್ಯ ವರ್ತನೆಗಾಗಿ ಸದಸ್ಯರನ್ನು ಸದನದಿಂದ ಹೊರಗೆ ಕಳುಹಿಸಲು ಅಧ್ಯಕ್ಷರಿಗೆ ನೀಡಲಾದ ಅಲ್ಪ ಅಧಿಕಾರವನ್ನು ಬಿಟ್ಟರೆ ಶಾಸಕಾಂಗಕ್ಕೆ ತನ್ನ ಕಾರ್ಯಕಲಾಪಗಳಿಗೆ ಅಡ್ಡಿಯುಂಟಾದಾಗ ಮತ್ತು ತನ್ನ ಘನತೆಗೆ ಕುಂದುಂಟಾದಾಗ ತನ್ನ ಸ್ಥಾನಮಾನವನ್ನು ಸಂರಕ್ಷಿಸಿಕೊಳ್ಳುವ ಅಧಿಕಾರವನ್ನು ಕಾನೂನು ಕೊಡಮಾಡಿಲ್ಲ. ಅಂತಹ ಅಧಿಕಾರವನ್ನು ಶಾಸಕಾಂಗಕ್ಕೆ ಕೊಡದೇ ಇರುವುದು ಸಾಧ್ಯವಿಲ್ಲ. ಆದ್ದರಿಂದ ಡೊಮಿನಿಯನ್ ಶಾಸಕಾಂಗಗಳಿರುವಂತೆ ಪ್ರಾಂತೀಯ ಶಾಸಕಾಂಗಗಳಿಗೆ ಕೆಲವು ಇತಿಮಿತಿಗಳಿಂದ ಕೂಡಿದ ತನ್ನ ಹಿತರಕ್ಷಣೆಗೆ ಅವಶ್ಯವೆನಿಸಿದ ವಿಶೇಷ ಅಧಿಕಾರಗಳನ್ನು ನೀಡಬೇಕೆಂದು ನಾನು ಶಿಫಾರಸು ಮಾಡುತ್ತೇನೆ. ನೂರ ಎರಡು ಕಾರ್ಯವಿಧಾನಗಳನ್ನು ಕ್ರಮಪಡಿಸುವ ಅಧಿಕಾರ.
ಮುಂಬಯಿ ವಿಧಾನ ಪರಿಷತ್ತಿನ ಕಾರ್ಯಕಲಾಪಗಳನ್ನು ಭಾರತ ಸರ್ಕಾರ ಕಾಯ್ದೆಯ ಎರಡು ಡಿ ಆರು ವಿಭಾಗದ ಪ್ರಕಾರ ರೂಪಿಸಲಾದ ನಿಯಮಗಳು ಮತ್ತು ಆದೇ ಇಪ್ಪತ್ತೈದು ಏಳು ನೇಯ ವಿಭಾಗದನ್ವಯ ಪೂರಕವಾಗಿ ಹೊರಡಿಸಲಾದ ಸ್ಥಾಯಿ ಆದೇಶಗಳ ಪ್ರಕಾರ ನಡೆಸಲಾಗುತ್ತಿದೆ. ಶಾಸಕಾಂಗಕ್ಕೆ ಈ ನಿಯಮಗಳಿಗೆ ಮತ್ತು ಆದೇಶಗಳಿಗೆ ತಿದ್ದುಪಡಿಗಳನ್ನು ಸೂಚಿಸುವ ಸ್ವಾತಂತ್ರ್ಯವಿದ್ದಾಗ್ಯೂ ಸ್ಥಾಯಿ ಆದೇಶಗಳನ್ನು ಗವರ್ನರ್ ಜನರಲ್ ಇನ್ ಕೌನ್ಸಿಲ್ ರವರೇ ಹೊರಡಿಸುತ್ತಿದ್ದರು. ಆದರೆ ನೂರ ಇಪ್ಪತ್ತೊಂಬತ್ತು ಎ ವಿಭಾಗದ ಪ್ರಕಾರ ನಿಯಮಗಳನ್ನು ಗವರ್ನರ್ ಜನರಲ್ ಇನ್ ಕೌನ್ಸಿಲ್ ರವರೇ ರೂಪಿಸುತ್ತಿದ್ದು, ಪ್ರಾಂತೀಯ ಶಾಸಕಾಂಗವು ಅವುಗಳನ್ನು ಬದಲಾಯಿಸುವ ಅಥವಾ ರದ್ದುಪಡಿಸುವ ಅಧಿಕಾರ ಹೊಂದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಲಾಗಿದೆ. ನನ್ನ ಅಭಿಪ್ರಾಯದಲ್ಲಿ ಪ್ರಾಂತೀಯ ಶಾಸಕಾಂಗಗಳು ತಮ್ಮ ಕಾರ್ಯವಿಧಾನಗಳನ್ನು ತಾವೇ ಕ್ರಮಪಡಿಸಿಕೊಳ್ಳುವ ಅಧಿಕಾರವನ್ನು ಹೊಂದಿರಬೇಕು. ಪ್ರಾಂತೀಯ ಶಾಸಕಾಂಗಗಳಿಗೆ ಇಂತಹ ಸ್ವಾತಂತ್ರ್ಯವನ್ನು ನೀಡುವ ದಿಶೆಯಲ್ಲಿ ಕೆಲವು ತೊಂದರೆಗಳಿದ್ದು, ಕೆಲವು ಕಟ್ಟುಪಾಡುಗಳಿಗೆ ಸಂಬಂಧಿಸಿದ ನಿಯಮಗಳು ಇಲ್ಲಿ ಬೇರೆ ದೇಶಗಳಲ್ಲಿರುವಂತೆ ಸಂವಿಧಾನಾತ್ಮಕ ಕಾನೂನಿನ ಅಂಗವಾಗಿರದೇ ಇರುವುದರಿಂದ ಉದ್ಭವಿಸುತ್ತವೆ ಎಂದು ತೋರುತ್ತದೆ. ಹೀಗೆ ಆ ನಿಯಮಗಳು ಸಂವಿಧಾನಾತ್ಮಕ ಕಾನೂನಿನ ಅಂಗವಾಗಿದ್ದ ಪಕ್ಷದಲ್ಲಿ ಇವುಗಳ ತಿದ್ದುಪಡಿ ಮಾಡುವುದೆಂದರೆ ಸಂವಿಧಾನವನ್ನೇ ಮಾರ್ಪಡಿಸಿದಂತಾಗುತ್ತದೆ. ಆದರೆ ಅಂತಹ ನಿಯಮಗಳನ್ನು ಭಾರತ ಸರ್ಕಾರದ ಕಾಯ್ದೆಯ ಒಂದು ವಿಭಾಗವಾಗಿ ಶಾಸನ ಮಾಡಿದ್ದೇ ಆಗಿದ್ದರೆ ಈ ತೊಂದರೆಯನ್ನು ಸುಲಭವಾಗಿ ಜಾರಿಗೊಳಿಸಬಹುದು ಮತ್ತು ಪ್ರಾಂತೀಯ ಶಾಸಕಾಂಗಗಳನ್ನು ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ ಮತ್ತು ಕೆನಡಾ ಡೊಮಿನಿಯನ್ಗಳ ಶಾಸಕಾಂಗಗಳ ಮಟ್ಟಕ್ಕೆ ತರಬಹುದು. ನೂರ ಮೂರು ಶಾಸನ ಮಾಡುವ ಅಧಿಕಾರ. ಭಾರತ ಸರ್ಕಾರ ಕಾಯ್ದೆ ಎಂಬತ್ತು ಸಿ ವಿಭಾಗದಲ್ಲಿ ಹೇಳಲಾಗಿರುವಂತೆ ಗವರ್ನರ್, ಲೆಫ್ಟಿನೆಂಟ್ ಗವರ್ನರ್ ಅಥವಾ ಚೀಫ್ ಕಮಿಷನರರ ಪೂರ್ವಾನುಮತಿ ಪಡೆಯದೆ ಸ್ಥಳೀಯ ಶಾಸಕಾಂಗಗಳ ಯಾವ ಸದಸ್ಯರು ಪ್ರಾಂತ್ಯದ ಸಾರ್ವಜನಿಕ ಆದಾಯಕ್ಕೆ ಸಂಬಂಧಪಟ್ಟ ಅಥವಾ ಆ ಆದಾಯದಿಂದ ಮಾಡಲಾಗುವ ಖರ್ಚಿಗೆ ಸಂಬಂಧಿಸಿದ ಯಾವುದೇ ವಿಧೇಯಕ ಅಥವಾ ಸೂಚನೆಯನ್ನು ಮಂಡಿಸುವುದು. ಶಾಸಕಾಂಗದ ಅಧಿಕಾರಿಗಳು. ಮೂರು ಸಾವಿರದ ನೂರು. ನ್ಯಾಯಬದ್ಧವಲ್ಲ. ಕಾಯ್ದೆಯ ಈ ವಿಭಾಗವು ಶಾಸಕಾಂಗದ ಅಧಿಕಾರಗಳ ಮೇಲೆ ಗಂಭೀರವಾದ ನಿರ್ಬಂಧವಾಗಿದೆ. ಇದು ದೇಶದ ಆಡಳಿತದಲ್ಲಿ ಜನತೆಗೆ ಯಾವ ಪಾತ್ರವೂ ಇಲ್ಲದಿದ್ದ ಕಾಲದ ಅವಶೇಷವಾಗಿದೆ. ಈ ಅಧಿಕಾರಗಳನ್ನು ಉಳಿಸಿಕೊಂಡು ಹೋಗುವುದು ಕಾರ್ಯಾಂಗದ ಮೇಲೆ ಶಾಸಕಾಂಗದ ಪರಮಾಧಿಕಾರಕ್ಕೆ ಅಸಂಗತವೆನಿಸುವುದು. ಆದ್ದರಿಂದ ಕಾಯ್ದೆಯ ಈ ವಿಭಾಗವನ್ನು ಕೈಬಿಡಬೇಕು. ಪರಿಷತ್ತು ಅಂಗೀಕರಿಸಿದ ಯಾವುದೇ ಕಾನೂನನ್ನು ನಿಷೇಧಿಸುವ ವೀಟೋ ಅಧಿಕಾರ ಗವರ್ನರರಿಗೆ ಇದ್ದೇ ಇದೆ. ಅದಷ್ಟೇ ಸಾಕು. ಅವರಿಗೆ ಇದಕ್ಕಿಂತ ಹೆಚ್ಚಿನ ಅಧಿಕಾರ ನೀಡಿದರೆ ಮಂತ್ರಿಮಂಡಲದ ಸಂಪೂರ್ಣ ಜವಾಬ್ದಾರಿ ವ್ಯವಸ್ಥೆಯಲ್ಲಿ ಅವರ ಸ್ಥಾನ ಅಸಂಗತವೆನಿಸುವುದು. ನೂರ ನಾಲ್ಕು ಹಣಕಾಸು ವಿನಿಯೋಗಿಸುವ ಅಧಿಕಾರ. ಎರಡು ಡಿ ವಿಭಾಗದ ಪ್ರಕಾರ ವಿಧಾನ ಪರಿಷತ್ತು ಯಾವುದೇ ಬೇಡಿಕೆಗೆ ಸಮ್ಮತಿ ನೀಡಬಹುದು ಅಥವಾ ನಿರಾಕರಿಸಬಹುದು ಅಥವಾ ಅದರ ಮೊತ್ತದಲ್ಲಿ ಕಡಿತ ಮಾಡಬಹುದು ಅಥವಾ ಬೇಡಿಕೆಯ ಅಂಗವಾಗಿರುವ ಯಾವುದೇ ವೆಚ್ಚದ ಮೊಬಲಗನ್ನು ಕಡಿಮೆ ಮಾಡಬಹುದು ಅಥವಾ ಸಂಪೂರ್ಣವಾಗಿ ಕೈಬಿಡಬಹುದು. ಈ ಅಧಿಕಾರವು ಕೆಲವು ಮುಖ್ಯವಾದ ನಿಯಮಗಳನ್ನವಲಂಬಿಸಿದೆ. ಬೇಡಿಕೆಗಳು ಆರಕ್ಷಿತ ವಿಷಯಗಳಿಗೆ ಸಂಬಂಧಿಸಿದ್ದಾದರೆ ಗವರ್ನರರು ಶಾಸಕಾಂಗದ ನಿರ್ಣಯವನ್ನು ತಳ್ಳಿಹಾಕುವ ಅಧಿಕಾರ ಹೊಂದಿದ್ದಾರೆ. ಹಾಗೆ ಮಾಡುವಾಗ ಅವರು ಆ ಬೇಡಿಕೆಯಲ್ಲಿ ಕೇಳಲಾದ ಮೊತ್ತವು ಆ ವಿಷಯದ ಬಗ್ಗೆ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲು ಅವಶ್ಯವಾಗಿದೆ ಎಂದು ದೃಢೀಕರಿಸಬೇಕಾಗುತ್ತದೆ. ವಿಭಾಗ ಎರಡು ಡಿ ಖಂಡ ಎರಡು ಬಿ ಹಣಕಾಸು ವಿನಿಯೋಗದ ಶಾಸಕಾಂಗದ ಅಧಿಕಾರದ ಮೇಲೆ ನಿರ್ಬಂಧ ಹಾಕುವ ಇನ್ನೊಂದು ವಿಧಿಯಾಗಿದೆ. ಇದರ ಪ್ರಕಾರ ಗವರ್ನರರು ತಮ್ಮ ಅಭಿಪ್ರಾಯದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಪ್ರಾಂತ್ಯದ ಸುರಕ್ಷತೆ ಮತ್ತು ಶಾಂತಿ ಪಾಲನೆಗಾಗಿ ಅಥವಾ ಯಾವುದೇ ಇಲಾಖೆಯ ಕಾರ್ಯವನ್ನು ನಡೆಸಿಕೊಂಡು ಹೋಗಲು ಅವಶ್ಯವಾದ ಯಾವುದೇ ವೆಚ್ಚವನ್ನು ಮಂಜೂರು ಮಾಡುವ ಅಧಿಕಾರ ಹೊಂದಿದ್ದಾರೆ. ಇವುಗಳನ್ನು ಕಾಯ್ದೆಯಿಂದ ತೆಗೆದುಹಾಕಬೇಕೆಂದು ನಾನು ಸೂಚಿಸುತ್ತೇನೆ. ಮೊದಲನೆಯ ವಿಧಿಯಲ್ಲಿ ಗವರ್ನರರಿಗೆ ಕೊಡಲಾಗಿರುವ ಅಧಿಕಾರಗಳು ಸಂಪೂರ್ಣ ಜವಾಬ್ದಾರಿ ಸರ್ಕಾರದಲ್ಲಿ ಅನವಶ್ಯಕವಾದವುಗಳಾಗಿರುವುದಲ್ಲದೆ ಅವುಗಳನ್ನು ನಿರ್ವಹಿಸುವ ಜವಾಬ್ದಾರಿ ಕಾರ್ಯಾಂಗಕ್ಕಿಂತ ಹೆಚ್ಚಾಗಿ ಗವರ್ನರರ ವಿಶೇಷ ಕರ್ತವ್ಯವೇನೂ ಅಲ್ಲ. ಈ ಕಾರಣದಿಂದ ಎರಡನೆಯ ವಿಧಿಯನ್ವಯ ಗವರ್ನರರಿಗೆ ನೀಡಲಾಗಿರುವ ಅಧಿಕಾರಗಳು ಅನವಶ್ಯಕ. ಆದ್ದರಿಂದ ಅವುಗಳನ್ನು ತೆಗೆದುಹಾಕಬೇಕು. ನೂರ ಐದು ಶಾಸಕಾಂಗದ ಹಣಕಾಸಿನ ಅಧಿಕಾರಗಳ ಮೇಲೆ ಇರುವ ಇನ್ನೊಂದು ನಿರ್ಬಂಧವು ಎರಡು ಡಿ ಮೂರನೇ ವಿಭಾಗದಲ್ಲಿ ಅಡಕವಾಗಿದೆ. ಇದರನ್ವಯ ಈ ವಿಭಾಗದಲ್ಲಿ ಕಾಣಿಸಲಾಗಿರುವ ಕೆಲವು ಬಾಬುಗಳ ಮೇಲೆ ಮಾಡಬಹುದಾದ ವೆಚ್ಚಕ್ಕೆ ಕಾರ್ಯಾಂಗವು ಶಾಸಕಾಂಗದ ಸಮ್ಮತಿ ಪಡೆಯಬೇಕಾಗಿಲ್ಲ. ಇದರ ಪರಿಣಾಮವಾಗಿ ಒಂದು ಪ್ರಾಂತ್ಯದ ಆಯವ್ಯಯ ಪತ್ರದಲ್ಲಿ ಶಾಸಕಾಂಗದ ಅಧಿಕಾರಕ್ಕೊಳಪಡದ ಬಹುಮಟ್ಟಿನ ಖಾಯಂ ರೂಪದಲ್ಲಿ ವಿನಿಯೋಗಿಸಲಾದ ವೆಚ್ಚದ ಬಾಬುಗಳೇ ಹೆಚ್ಚಾಗಿರುತ್ತವೆ. ಸೈದ್ಧಾಂತಿಕವಾಗಿ ಹೇಳುವುದಾದರೆ ವೆಚ್ಚದ ಪ್ರತಿಯೊಂದು ಬಾಬು ಪ್ರತಿ ವರ್ಷ ಶಾಸಕಾಂಗದ ಮಂಜೂರಾತಿ ಪಡೆಯಬೇಕು. ಆದರೆ ಎಲ್ಲಾ ದೇಶಗಳ ಆಯವ್ಯಯ ಪತ್ರದಲ್ಲಿ ಪ್ರತಿ ಮುನ್ನೂರ ಮೂರು. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಭಾಷಣಗಳು, ಸಂಪುಟ ಮೈನಸ್ ಎರಡು. ವರ್ಷ ಶಾಸಕಾಂಗದ ಮಂಜೂರಾತಿ ಪಡೆಯಬೇಕಾಗಿರದಂತಹ ಖಾಯಮಾಗಿ ವಿನಿಯೋಗಿಸಲಾದ ಬಾಬುಗಳು ಇದ್ದೇ ಇರುತ್ತವೆ. ಇಂಗ್ಲೆಂಡಿನಲ್ಲಿಯೂ ಕೂಡ ಖಾಯಮಾಗಿ ವಿನಿಯೋಗಿಸಲಾದ ಬಾಬುಗಳ ದೊಡ್ಡ ಪಟ್ಟಿಯೇ ಬೆಳೆದಿದೆ. ಯುದ್ಧಪೂರ್ವದಲ್ಲಿ ಇದು ವಾರ್ಷಿಕ ವೆಚ್ಚದ ಸುಮಾರು ಮೂರರಲ್ಲಿ ಒಂದು ಭಾಗದಷ್ಟಿತ್ತು. ವೆಚ್ಚದ ಮೊತ್ತವನ್ನು ಗೊತ್ತುಪಡಿಸಿ ಸಾರ್ವಜನಿಕ ವೆಚ್ಚದ ಸ್ವರೂಪವನ್ನು ನಿಗದಿಪಡಿಸುವ ಕಾರ್ಯದಲ್ಲಿ ಕಾರ್ಯಾಂಗವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬಹುದೇ ಅಥವಾ ಇಲ್ಲವೇ ಎಂಬ ಪ್ರಶ್ನೆ ಜನತೆ ಸಂವಿಧಾನಾತ್ಮಕ ಸರ್ಕಾರವನ್ನು ಹೊಂದುವ ದಿಶೆಯಲ್ಲಿ ಯಾವ ಮಟ್ಟವನ್ನು ತಲುಪಿದ್ದಾರೆ ಎಂಬುದನ್ನು ಅವಲಂಬಿಸಿರುತ್ತದೆ. ಅದು ಸರ್ಕಾರದ ಮತ್ತು ಜನತೆಯ ರಾಜಕೀಯ ಹಕ್ಕುಗಳ ಸಂಬಂಧವಾಗಿ ಅನಿಶ್ಚಿತತೆಯ ಹಂತದಲ್ಲಿದ್ದರೆ, ಎಪ್ಪತ್ತೆರಡು ಡಿಸೆಂಬರ್ ಡಿ ನೆಯ ವಿಭಾಗದಲ್ಲಿ ಹೇಳಲಾದ ಸಾರ್ವಜನಿಕ ಹಣಕಾಸಿನ ಖಾಯಂ ವಿನಿಯೋಗವನ್ನು ಶಾಸಕಾಂಗದ ಮಂಜೂರಿಯಿಲ್ಲದೆ ಮಾಡುವುದು ಕ್ಷೇಮಕರವಲ್ಲ. ಪ್ರಾಂತ್ಯಗಳಲ್ಲಿ ಜವಾಬ್ದಾರಿ ಸರ್ಕಾರದ ಬುನಾದಿಯನ್ನು ಈಗ ತಾನೇ ಹಾಕಲಾಗಿದ್ದು, ಪ್ರಾಂತೀಯ ಶಾಸಕಾಂಗಗಳು ತಮ್ಮ ಮೇಲೆ ಕಾರ್ಯಾಂಗದ ಅತಿಕ್ರಮಣದ ವಿರುದ್ಧ ಜಾಗರೂಕತೆ ವಹಿಸಬೇಕಾಗುತ್ತದೆ. ಅಂತೆಯೇ ಸಾರ್ವಜನಿಕ ವ್ಯವಹಾರಗಳ ಮೇಲೆ ಜನತೆಯ ನಿಯಂತ್ರಣದ ಹಕ್ಕನ್ನು ಮಾನ್ಯ ಮಾಡಲಾಗಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು ಮತ್ತು ಹೊಸ ಸಂವಿಧಾನದಲ್ಲಿ ಇದನ್ನು ಸಂಪೂರ್ಣವಾಗಿ ಮಾನ್ಯ ಮಾಡಲಾಗುವುದು. ಸಾರ್ವಜನಿಕ ಅಧಿಕಾರವನ್ನು ಸ್ವಚ್ಛೆಯಾಗಿ ಚಲಾಯಿಸದಂತೆ ಅನೇಕ ನಿರ್ಬಂಧಗಳನ್ನು ಹೇರಲಾಗುವುದರಿಂದ ಸಾರ್ವಜನಿಕ ವೆಚ್ಚದ ಪ್ರತಿಯೊಂದು ಬಾಬನ್ನು ವಾರ್ಷಿಕ ಮಂಜೂರಾತಿಗಾಗಿ ಸಲ್ಲಿಸಬೇಕೆಂದು ಒತ್ತಾಯಿಸುವ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಈ ಖಾಯಂ ವಿನಿಯೋಗದ ಪದ್ಧತಿಗೆ ನನ್ನ ಆಕ್ಷೇಪವಿಲ್ಲ. ಆದರೆ ಅವುಗಳನ್ನು ಕಾನೂನುಬದ್ಧವಾಗಿ ಮಾಡಿ ಶಾಸಕಾಂಗದ ಅಧಿಕಾರಗಳನ್ನು ಕುಂಠಿತಗೊಳಿಸುವುದಕ್ಕೆ ನನ್ನ ವಿರೋಧವಿದೆ. ಅವುಗಳನ್ನು ಕಾನೂನುಬದ್ಧಗೊಳಿಸುವುದರಿಂದ ಈ ಮಂಜೂರಾತಿ ಪಡೆಯುವ ಅವಶ್ಯಕತೆಯಿಲ್ಲದ ಬಾಬುಗಳ ಆಡಳಿತ ಸಂಬಂಧದ ಧೋರಣೆಯನ್ನು ಚರ್ಚಿಸಲು ಸಹ ಶಾಸಕಾಂಗಕ್ಕೆ ಅವಕಾಶ ನಿರಾಕರಿಸಿದಂತಾಗುವುದು. ಇಂತಹ ಮತಕ್ಕೆ ಹಾಕಲಾಗದ ಬಾಬುಗಳ ನಿರ್ಮಾಣವನ್ನು ಸಮಯದ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳಬೇಕಾಗುವಂತಹದು. ಅವುಗಳ ವಿಷಯದಲ್ಲಿ ಶಾಸಕಾಂಗದ ಮೇಲೆ ಕಾನೂನಿನ ನಿರ್ಬಂಧವಿರಬಾರದು. ನೂರ ಆರು ಕಾರ್ಯಾಂಗವನ್ನು ನಿಯಂತ್ರಿಸುವ ಅಧಿಕಾರ. ಮೂಲತಃ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಸುಧಾರಿತ ಸಂವಿಧಾನದ ಪ್ರಕಾರ ಪ್ರಾಂತೀಯ ಶಾಸಕಾಂಗಗಳು ಮಂತ್ರಿಗಳನ್ನು ಮೂರು ವಿಧಾನಗಳಿಂದ ನಿಯಂತ್ರಿಸಬಹುದಾಗಿತ್ತು. ಒಂದು, ಕಾನೂನು ಮಾಡುವ ಮೂಲಕ; ಎರಡು, ಪೂರೈಕೆಯನ್ನು ನಿರಾಕರಿಸುವುದು ಮತ್ತು ಮೂರು, ಅವರ ಸಂಬಳ ಸಾರಿಗೆಗಳನ್ನು ನಿರಾಕರಿಸುವುದು ಅಥವಾ ತಗ್ಗಿಸುವುದು. ಎರಡು ಮತ್ತು ಮೂರನೆಯ ವಿಧಾನಗಳು ಮಾತ್ರ ಶಾಸಕಾಂಗವು ಮಂತ್ರಿಗಳ ಆಡಳಿತದ ನಿಯಂತ್ರಣ ಮಾಡುವ ವಿಧಾನಗಳಾಗಿದ್ದವು. ಇಂತಹ ನಿಯಂತ್ರಣವನ್ನು ವರ್ಷಕ್ಕೊಮ್ಮೆ ಚಲಾಯಿಸಬಹುದಾಗಿದ್ದರಿಂದ ಅದು ಸಾಕಾಗಿರಲಿಲ್ಲ. ಪರಿಣಾಮವಾಗಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಒಬ್ಬ ಮಂತ್ರಿಯ ಬಗ್ಗೆ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಲು ಅವಕಾಶ ಮಾಡಲಾಯಿತು. ಶಾಸಕಾಂಗವು ಒಬ್ಬ ಮಂತ್ರಿಯ ಕಾರ್ಯಗಳನ್ನು ನಿಯಂತ್ರಿಸಲು ಈ ಅಧಿಕಾರಗಳು ಸಾಕನಿಸಿದ್ದು, ಪ್ರತಿಯೊಬ್ಬ ಮಂತ್ರಿಯು ತನ್ನ ಕಾರ್ಯಗಳಿಗೆ ವೈಯಕ್ತಿಕ ಜವಾಬ್ದಾರಿ ಹೊಂದಿರುವನೆಂಬ ತತ್ವಕ್ಕನುಗುಣ. ಶಾಸಕಾಂಗದ ಅಧಿಕಾರಿಗಳು ಇನ್ನೂರು ವಾಗಿವೆ. ಮುಂದಿನ ಮಂತ್ರಿಮಂಡಳಿಯು ಸಂಯುಕ್ತ ಜವಾಬ್ದಾರಿ ತತ್ವವನ್ನಾಧರಿಸಲಿದ್ದು, ಇದರನ್ವಯ ಮಂತ್ರಿಗಳು ಒಟ್ಟಾಗಿ ಉಳಿಯುವರು ಇಲ್ಲವೇ ಒಟ್ಟಾಗಿ ಬೀಳುವರು. ಶಾಸಕಾಂಗವು ಈಗ ಹೊಂದಿರುವ ಅಧಿಕಾರಗಳಲ್ಲಿ ಅದು ಮಂತ್ರಿಮಂಡಲವನ್ನು ಒಟ್ಟಾಗಿ ವಜಾ ಮಾಡುವ ಇಚ್ಛೆಯ ಯಾವ ಸೂಚನೆಯೂ ಇಲ್ಲ. ಸದ್ಯದಲ್ಲಿರುವ ನಿರ್ಣಯಕ್ಕೆ ಭಿನ್ನವಾದ ಅವಿಶ್ವಾಸ ನಿರ್ಣಯ ಎಂಬ ಹೊಸ ರೀತಿಯ ನಿರ್ಣಯವನ್ನು ಸೇರಿಸುವ ಮೂಲಕ ಈ ಬಗ್ಗೆ ಒಂದು ಉಪಬಂಧವನ್ನು ಮಾಡಬೇಕೆಂದು ನನಗನ್ನಿಸುತ್ತದೆ. ಇದನ್ನು ಒಂದು ಗೊತ್ತಾದ ವಿಷಯದ ಮೇಲೆ ಮಂತ್ರಿಯ ನೀತಿಯನ್ನು ಪ್ರಶ್ನಿಸುವ ನಿರ್ಣಯ ಎಂದು ಹೊಸದಾಗಿ ಕರೆಯಬೇಕು. ಇದನ್ನು ಮಡಿಮನ್ ಸಮಿತಿಯು ಸೂಚಿಸಿತ್ತು, ಆದರೆ ಅದು ಕಾರ್ಯಗತವಾಗಲಿಲ್ಲ. ನೂರ ಏಳು ಸಂವಿಧಾನವನ್ನು ಬದಲಾಯಿಸುವ ಅಧಿಕಾರ. ಪ್ರಾಂತೀಯ ಶಾಸಕಾಂಗಗಳು ತಮ್ಮನ್ನು ಸೃಷ್ಟಿಸಿದ ದಸ್ತಾವೇಜುಗಳ ಷರತ್ತುಗಳಿಗೆ ಬದ್ಧವಾಗಿವೆ. ಅವುಗಳ ಪ್ರಕಾರ ಇವು ಪ್ರದೇಶದಲ್ಲಿ ಎಲ್ಲಾ ವ್ಯಕ್ತಿಗಳ ಮೇಲೆ ನಿಗದಿತವಾದ ಮತ್ತು ಗೊತ್ತಾದ ಸಮಗ್ರ ಸರಕಾರಿ ಅಧಿಕಾರ ಹೊಂದಿರುವ ಸಂಸ್ಥೆಗಳಾಗಿವೆ. ಸರಕಾರದ ಸಮಗ್ರ ಅಧಿಕಾರ ಹೊಂದಿದ ಮಾತ್ರಕ್ಕೆ ಅವುಗಳಿಗೆ ಸಂವಿಧಾನವನ್ನೇ ಬದಲಾಯಿಸುವ ಅಧಿಕಾರವಿರುವುದಿಲ್ಲ. ಪ್ರಾಂತೀಯ ಶಾಸಕಾಂಗಗಳು ಸಂವಿಧಾನದಲ್ಲಿ ಬದಲಾವಣೆ ಮಾಡುವಂತಹ ಅಧಿಕಾರವುಳ್ಳ ಒಂದು ಘಟನಾ ಸಭೆಯ ಅಧಿಕಾರ ಹೊಂದಿರಬೇಕೆಂಬ ಬಯಕೆ ಏನೋ ಇದೆ. ಈ ಸೂಚನೆಯ ಪರವಾಗಿ ಬಹಳಷ್ಟು ಹೇಳುವುದಿದೆ. ಪ್ರಾಂತ್ಯದ ಜನತೆಗೆ ಸ್ವಯಂ ಸರ್ಕಾರವನ್ನು ಕೊಡಮಾಡಲು ಒಪ್ಪಿರುವಾಗ ಅವರು ತಾವು ಎಂತಹ ಸ್ವರೂಪದ ಸರ್ಕಾರದಡಿಯಲ್ಲಿ ವಾಸ ಮಾಡಬೇಕೆಂದು ನಿರ್ಣಯಿಸುವ ಹಕ್ಕನ್ನು ಪಡೆಯಬೇಕೆಂದು ಬಯಸುವುದು ಸಹಜ.
ಆದರೆ ತಮ್ಮ ಸಂವಿಧಾನಾತ್ಮಕ ಹಕ್ಕುಗಳನ್ನು ಬಹುಸಂಖ್ಯಾತರು ನಿರ್ಣಯಿಸಬಾರದೆಂದು ಹೇಳುವ ಅಲ್ಪಸಂಖ್ಯಾತರು ಇದ್ದಾರೆಂಬುದನ್ನು ನಾವು ಒಪ್ಪಿಕೊಳ್ಳಬೇಕು. ಪ್ರಾಂತೀಯ ಶಾಸಕಾಂಗಗಳಿಗೆ ಸಂವಿಧಾನದಲ್ಲಿ ಬದಲಾವಣೆ ಮಾಡುವ ಹಕ್ಕನ್ನು ನೀಡಿದರೆ ಇಂತಹ ಪರಿಸ್ಥಿತಿಯುಂಟಾಗುತ್ತದೆ. ಇದೇ ಕಾರಣಕ್ಕಾಗಿಯೇ ಕೆನಡಾದ ಸಂವಿಧಾನದಲ್ಲಿ ಆ ದೇಶದ ಸಂಸತ್ತಿಗೆ ತಮ್ಮ ಸಂವಿಧಾನವನ್ನು ಬದಲಾಯಿಸುವ ಅಧಿಕಾರ ನೀಡಿಲ್ಲ. ಆದಾಗ್ಯೂ ದಕ್ಷಿಣ ಆಫ್ರಿಕಾದ ನಿದರ್ಶನವೂ ಇದೆ. ಅಲ್ಲಿ ಅಲ್ಪಸಂಖ್ಯಾತರ ಸ್ಥಾನಮಾನಗಳಿಗೆ ಧಕ್ಕೆಯುಂಟಾಗದಂತೆ ಸಂವಿಧಾನವನ್ನು ಬದಲಾಯಿಸುವ ಅಧಿಕಾರವನ್ನು ಶಾಸಕಾಂಗಕ್ಕೆ ಕೊಡಬಹುದೆಂಬುದನ್ನು ತೋರಿಸಿಕೊಡಲಾಗಿದೆ. ಆದ್ದರಿಂದ ದಕ್ಷಿಣ ಆಫ್ರಿಕಾದ ನಿದರ್ಶನವನ್ನು ಏಕೆ ಪಾಲಿಸಬೇಕೆಂಬುದಕ್ಕೆ ಕಾರಣಗಳಿವೆ. ತಮ್ಮ ಪ್ರಾಂತ್ಯದ ಸಂವಿಧಾನವನ್ನು ಬದಲಾಯಿಸುವ ಅಧಿಕಾರವನ್ನು ಪ್ರಾಂತೀಯ ಶಾಸಕಾಂಗಗಳಿಗೆ ನೀಡಬೇಕೆಂದು ನಾನು ಶಿಫಾರಸು ಮಾಡುತ್ತೇನೆ. ಆದರೆ ಶಾಸಕಾಂಗದಲ್ಲಿ ಅಲ್ಪಸಂಖ್ಯಾತರ ಪ್ರಾತಿನಿಧ್ಯಕ್ಕೆ ಸಂಬಂಧಿಸಿದ ವಿಧಿಗಳನ್ನು ಬದಲಾಯಿಸುವ ಅಧಿಕಾರ ಅದಕ್ಕಿರಬಾರದು. ನೂರ ಎಂಟು ಅಂತಹ ಶಾಸನವನ್ನು ಮಾಡುವ ವಿಧಾನ ಯಾವುದಾಗಿರಬೇಕು ಎಂಬುದನ್ನು ನಿರ್ಣಯಿಸುವುದು ಕಷ್ಟಕರ. ಆದರೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡುವ ವಿಧಾನ ನಾಗರಿಕರ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವುದಕ್ಕಾಗಿ ಅದು ಸಾಕಷ್ಟು ಕಠಿಣ ವಿಧಾನವಾಗಿರಬೇಕು ಎಂದು ಹೇಳಬಹುದು. ಇದೂ ಅಲ್ಲದೆ ಆ ವಿಧಾನವು ಅಭಿವೃದ್ಧಿಯಷ್ಟೇ ಜೀವನದ ನಿಯಮವಾಗಿದೆ ಎಂಬುದನ್ನು ಮಾನ್ಯ. ಐನೂರ ನಾಲ್ಕು. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಭಾಷಣಗಳು, ಸಂಪುಟ ಮೈನಸ್ ಎರಡು. ಮಾಡಿ ಬಹುಮತದ ಆಳ್ವಿಕೆಯ ತತ್ವಕ್ಕನುಗುಣವಾಗಿ ಕಾರ್ಯಾಚರಣೆಯ ಮುನ್ನ ಮುಕ್ತ ಚರ್ಚೆಗೆ ಅವಕಾಶ ನೀಡುವಷ್ಟು ಕಠಿಣವಾಗಿರಬೇಕು. ನನಗೆ ತೋರಿದಂತೆ ಸಂವಿಧಾನದ ಬೇರೆ ಬೇರೆ ವಿಧದ ತಿದ್ದುಪಡಿಗಳಿಗೆ ಬೇರೆ ಬೇರೆ ವಿಧಾನಗಳನ್ನು ವಿಧಿಸುವುದು ಅತ್ಯಂತ ಕ್ಷೇಮಕರ ಮಾರ್ಗ. ಹೆಚ್ಚು ಮೂಲಭೂತವಾದ ತಿದ್ದುಪಡಿಗಳ ವಿಧಾನ ಕಡಿಮೆ ಮೂಲಭೂತ ಭಾಗಗಳ ತಿದ್ದುಪಡಿಯ ವಿಧಾನಗಳಿಗಿಂತ ಹೆಚ್ಚು ಕಠಿಣವಾಗಿರಬೇಕು. ವಿಭಾಗ ಐವಿ. ಪ್ರಾಂತೀಯ ಸ್ವಾಯತ್ತತೆ. ಅಧ್ಯಾಯ ಮೈನಸ್ ಒಂದು. ಭಾರತ ಸರ್ಕಾರ ಮತ್ತು ಪ್ರಾಂತ್ಯ ಸರ್ಕಾರಗಳ ನಡುವಣ ಸಂಬಂಧ. ನೂರ ಒಂಬತ್ತು. ಪ್ರಾಂತ್ಯ.